ಕಲ್ಯಾಣ ಹೇಗಿತ್ತು?
ಕಲ್ಯಾಣ ಹೇಗಿತ್ತು?
ಶರಣರು ಬರೀತಾರ, ಕಲ್ಯಾಣವೆಂಬುದು ಹೋಗಬಾರದು ನೋಡಯ್ಯ, ಇನ್ನಾರಿಗೆ ತಿಳಿಯಲಾರದು.
ಶರಣರು ಬರೀತಾರ, ಕಲ್ಯಾಣವೆಂಬುದು ಹೋಗಬಾರದು ನೋಡಯ್ಯ, ಇನ್ನಾರಿಗೆ ತಿಳಿಯಲಾರದು.
ಕಲ್ಯಾಣದೊಳಗೆ ಹೋಗಬೇಕಾಗಿತ್ತಂದ್ರೂ ಸಹಿತ ಪೂರ್ವಜನ್ಮದ ಸುಕೃತದ ಪುಣ್ಯ ಮಾಡಿದವ್ರಿಗೆ ಮಾತ್ರ ಕಲ್ಯಾಣದೊಳಗೆ ಪ್ರವೇಶ ಇತ್ತೇ ಹೊರತಾಗಿ ನರಮನುಷ್ಯರಿಗೆ ಎಲ್ಲ ಪುಣ್ಯ ಪುಣ್ಯ ಇವತ್ತೇನು ಚನ್ನವೀರಜ್ಜನ ಮಠದೊಳಗೆ ನೀವೇನು ಬಂದಿರಲ್ಲ, ಬಂದು ಕುತ್ಕೊಂಡು ನಾಲ್ಕು ಮಾತುಗಳನ್ನೇನು ಶ್ರವಣ ಮಾಡಕತ್ತೀರಲ್ಲ, ಇದು ಎಲ್ಲ ನಿಮ್ಮ ಪೂರ್ವ ಜನ್ಮದ ಸುಕೃತದ ಪುಣ್ಯ ಇದ್ದಕ್ಕಾಗಿ ಗುರುಪಾದಲಿಂಗ ಶಿವಯೋಗಿಗಳವರ ಸನ್ನಿಧಾನಕ್ಕೆ ನೀವು ಬಂದಿರೇ ಹೊರತಾಗಿ ಪುಣ್ಯ ಇಲ್ಲದಿದ್ದರೆ ಬರಲಿಕ್ಕೆ ಸಾಧ್ಯ ಇಲ್ಲ.
ಕಲ್ಯಾಣದೊಳಗೆ ಹೋಗಬೇಕಾಗಿತ್ತಂದ್ರೂ ಸಹಿತ ಪೂರ್ವಜನ್ಮದ ಸುಕೃತದ ಪುಣ್ಯ ಮಾಡಿದವರಿಗೆ ಮಾತ್ರ ಕಲ್ಯಾಣದೊಳಗೆ ಪ್ರವೇಶ ಇತ್ತೇ ಹೊರತಾಗಿ ನರಮನುಷ್ಯರಿಗೆ ಎಲ್ಲ ಪುಣ್ಯ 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 ಪುಣ್ಯ. ಇವತ್ತೇನು ಚನ್ನವೀರಪ್ಪನ ಮಠದೊಳಗೆ ನೀವೇನು ಬಂದಿರಲ್ಲ, ಬಂದು ಕುತ್ಕೊಂಡು ನಾಲ್ಕು ಮಾತುಗಳನ್ನು ಶ್ರವಣ ಮಾಡಕತ್ತೀರಲ್ಲ, ಇದು ಎಲ್ಲ ನಿಮ್ಮ ಪೂರ್ವ ಜನ್ಮದ ಸುಕೃತದ ಪುಣ್ಯ ಇದ್ದಕ್ಕಾಗಿ ಗುರುಪಾದಲಿಂಗ ಶಿವಯೋಗಿಗಳವರ ಸನ್ನಿಧಾನಕ್ಕೆ ನೀವು ಬಂದಿರೇ ಹೊರತಾಗಿ ಪುಣ್ಯ ಇಲ್ಲದಿದ್ದರೆ ಬರಲಿಕ್ಕೆ ಸಾಧ್ಯ ಇಲ್ಲ.
ಪುಣ್ಯ ಅನ್ನೋದು ಬಹಳ ದೊಡ್ಡದು, ಎಲ್ಲರಿಗೂ ಆ ಕ್ಷಣ ಸಿಗಲಿಕ್ಕೆ ಸಾಧ್ಯ ಇಲ್ಲ.
ಪುಣ್ಯ ಬಹಳ ದೊಡ್ಡದು, ಬಹಳ ದೊಡ್ಡದು, ಎಲ್ಲರಿಗೂ ಆ ಕ್ಷಣ ಸಿಗಲಿಕ್ಕೆ ಸಾಧ್ಯ ಇಲ್ಲ.
ನೋಡ್ರಿ, ನಾವೆಲ್ಲ ಎಷ್ಟೋ ಜನ ಪ್ರಸಾದ ಮಾಡಿ ಮನೆಗೆ ಹೋಗಿಬಿಡ್ತೇವೆ.
ನೋಡ್ರಿ, ನಾವೆಲ್ಲ ಎಷ್ಟೋ ಜನ ಪ್ರಸಾದ ಮಾಡಿ ಮನೆಗೆ ಹೋಗ್ಬಿಡ್ತೇವೆ.
ಪುರಾಣ ಮುಗೀತನು ಸಾಕು, ಮೊದಲು ಬಿಟ್ರೆ ಸಾಕು ಮನೆಗಂತೇವೆ.
ಪುರಾಣ ಮುಗೀತನು ಸಾಕು, ಮೊದಲು ಬಿಟ್ಟರೆ ಸಾಕು ಮನೆಗಂತೇವೆ.
ಆದ್ರ ಪುರಾಣ ಮುಗಿದ ಬಳಿಕೂ ಸಹಿತ ಕೆಲವೊಂದಿಷ್ಟು ಜನ ತಾಯಂದ್ರು ಚನ್ನವೀರನ ಅಂಗಳದೊಳಗ ಮುಂದೆ ಕೂತ್ಕೊಂಡು ಮಂಗಲದ ಗೀತೆಯನ್ನ ಹಾಡಿ ಚನ್ನವೀರ ನಿನಗೆ ಕೃಪೆ ಮಾಡು, ಚನ್ನವೀರ ನಿನಗೆ ರಕ್ಷಣೆ ಮಾಡು ಅಂತ ಕೇಳ್ಕೊಳ್ತಾರಲ್ಲ, ಅದು ನಿಜವಾದ ಪುಣ್ಯ.
ಆದ್ರ ಪುರಾಣ ಮುಗಿದ ಬಳಿಕೂ ಸಹಿತ ಕೆಲವೊಂದಿಷ್ಟು ಜನ ತಾಯಂದ್ರು ಚನ್ನವೀರನ ಅಂಗಳದೊಳಗೆ ಕೂತ್ಕೊಂಡು ಮಂಗಲದ ಗೀತೆಯನ್ನ ಹಾಡಿ ಚನ್ನವೀರ ನಿನಗೆ ಕೃಪೆ ಮಾಡು, ಚನ್ನವೀರ ನಿನಗೆ ರಕ್ಷಣೆ ಮಾಡು ಅಂತ ಹೇಳ್ಕೊಳ್ತಾರಲ್ಲ, ಅದು ನಿಜವಾದ ಪುಣ್ಯ ಪುಣ್ಯ ಪುಣ್ಯ.
ಪುಣ್ಯ ಹಂಗಂತೇಳಿ ಮತ್ತೆ ಎಲ್ಲರೂ ಇಲ್ಲೇ ಕುಂತೀರಿ ಇವತ್ತು.
ಹಂಗಂತೇಳಿ ಮತ್ತೆ ಎಲ್ಲರೂ ಇಲ್ಲೇ ಕುಂತೀರಿ ಇವತ್ತು.
ಹಂಗಲ್ಲ, ಹಂಗಲ್ಲ.
ಹಂಗಲ್ಲ ಹಂಗಲ್ಲ.
ಅಜ್ಜಾರ್ ಹೇಳ್ಯಾರ ತಡಿ ಇಲ್ಲೇ ಕುಂಡ್ರು ನೀವು ಅಂತ.
ಸರ್ ಹೇಳ್ಯಾರ ತಡಿ, ಇಲ್ಲೇ ಕುಂಡ್ರು ನೀವು ಅಂತ.
ನಮ್ ಜನ ಹಿಂಗ ಒಮ್ಮೆ ಹೇಳಿಬಿಟ್ರೆ ಮುಗ್ದಾಯ್ ಇಲ್ಲೇ.
ನಮ್ ಜನ ಹಿಂಗ ಒಮ್ಮೆ ಹೇಳಿಬಿಟ್ರೆ ಮುಗ್ದಾಯ ಇಲ್ಲೇ.
ಹಂಗಲ್ಲ, ಪುಣ್ಯ.
ಹಂಗಲ್ಲ ಹಂಗಲ್ಲ. ಪುಣ್ಯ ಪುಣ್ಯ.
ಹಂಗ ಕಲ್ಯಾಣವೆಂಬುದೊಂದು ಪುಣ್ಯದ ಪುತ್ತಳಿಯಾಗಿತ್ತು.
ಹಂಗ ಕಲ್ಯಾಣವೆಂಬುದೊಂದು ಪುಣ್ಯದ ಪುತ್ತಳಿಯಾಗಿತ್ತು.
ಶರಣರೆಲ್ಲ ಬಸವ ಕಲ್ಯಾಣಕ್ಕೆ ಹರ್ಕೊಂಡು ಬರುತ್ತಿದ್ರು.
ಶರಣರೆಲ್ಲ ಬಸವ ಕಲ್ಯಾಣಕ್ಕೆ ಹರ್ಕೊಂಡು ಬರ್ತಿದ್ರು.
ಅಪ್ಪ ಬಸವಣ್ಣನವರು, ಅಲ್ಲಮರು, ಚಿನ್ಮಯ ಜ್ಞಾನಿ ಚನ್ನ ಬಸವಣ್ಣ, ಶಿವಯೋಗದ ಕಳಸಪ್ರಾಯವಾಗಿ ಕುಳಿತ ಸಿದ್ದರಾಮ, ಅಕ್ಕ ಮಹಾದೇವಿ, ನೂಲಿಯ ಚಂದಯ್ಯ, ಡೋಹಾರ ಕಕ್ಕಯ್ಯ, ಎಲ್ಲ ಶರಣರನ್ನು ನೋಡೋದಕ್ಕ ಎಲ್ಲ ಜನರ ಶರಣರೆಲ್ಲ ಹರ್ಕೊಂಡು ಬರ್ತಿದ್ರು, ಕಲ್ಯಾಣಕ್ಕೆ ಹರ್ಕೊಂಡು ಬರ್ತಿದ್ರು.
ಅಪ್ಪ ಬಸವಣ್ಣನವರು, ಅಲ್ಲಮರು, ಚಿನ್ಮಯ ಜ್ಞಾನಿ ಚನ್ನಬಸವಣ್ಣ, ಶಿವಯೋಗದ ಕಳಸಪ್ರಾಯವಾಗಿ ಸಿದ್ದರಾಮ, ಅಕ್ಕ ಮಹಾದೇವಿ, ನೂಲಿ ಚಂದಯ್ಯ, ಡೋಹಾರ ಕಕ್ಕಯ್ಯ, ಎಲ್ಲ ಶರಣರನ್ನು ನೋಡೋದಕ್ಕ ಎಲ್ಲ ಜನರು ಶರಣರೆಲ್ಲ ಹರ್ಕೊಂಡು ಬರ್ತಿದ್ರು, ಕಲ್ಯಾಣಕ್ಕೆ ಹರ್ಕೊಂಡು ಬರ್ತಿದ್ರು.
ಬಸವಣ್ಣ ಅಂದ್ರೆ ಒಂದು ಫಲವತ್ತ ಭರಿತಾದಂತಹ ಮರ, ಗಿಡ, ಎಷ್ಟು ಪಕ್ಷಿಗಳು, ಎಷ್ಟು ಪ್ರಾಣಿಗಳು ಹೆಂಗ ಗಡಕ್ಕ ಬಂದ ಅಪ್ಪಳಿಸ್ತಾವ, ಕುತ್ಕೊಳತ್ತಾವ, ಆಶ್ರಯ ಪಡೆದುಕೊಳ್ತಾವ.
ಬಸವಣ್ಣ ಅಂದ್ರೆ ಒಂದು ಫಲವತ್ತ ಭರಿತಾದಂತಹ ಮರ, ಗಿಡ, ಎಷ್ಟು ಪಕ್ಷಿಗಳು, ಎಷ್ಟು ಪ್ರಾಣಿಗಳು ಹೆಂಗ ಗಿಡಕ್ಕೆ ಬಂದು ಅಪ್ಪಳಿಸ್ತಾವ, ಕುತ್ಕೊಳತ್ತಾವ, ಆಶ್ರಯ ಪಡೆದುಕೊಳ್ತಾವ.
ಹಂಗ ಬಸವಣ್ಣ ಅನ್ನುವಂಥ ಹೆಮ್ಮರವಾದ ಮರಕ್ಕ ಎಲ್ಲ ಶರಣರು ಬಂದು ಅಪ್ಪುಗೊಳ್ತಾ ಇದ್ರು, ಕುಳಿತುಕೊಳ್ತಾ ಇದ್ರು, ಚಿಂತನೆಯನ್ನ ಮಾಡ್ತಾ ಇದ್ರು.
ಹಂಗ ಬಸವಣ್ಣ ಅನ್ನುವಂತ ಹೆಮ್ಮರವಾದ ಮರಕ್ಕ ಎಲ್ಲ ಶರಣರು ಬಂದು ಅಪ್ಪುಗೊಳ್ತಾ ಇದ್ರು, ಕುಳಿತುಕೊಳ್ತಾ ಇದ್ರು, ಚಿಂತನೆಯನ್ನ ಮಾಡ್ತಾ ಇದ್ರು.
ಒಂದು ಪ್ರಸಂಗ ಬಹಳ ಅದ್ಭುತಮರು ಶಿವಯೋಗಿ ಸಿದ್ದರಾಮ ಚಿನ್ಮಯ ಜ್ಞಾನಿಧಿ ಚನ್ನ ಬಸವಣ್ಣ, ಬಸವಣ್ಣನವರು ಹಿಂಗ ಕಲ್ಯಾಣದೊಳಗೆ ಓಡಾಡ್ತಾ ಇರ್ತಾರ.
ಒಂದು ಪ್ರಸಂಗ. ಅಲ್ಲಮರು ಶಿವಯೋಗಿ ಸಿದ್ದರಾಮ, ಚಿನ್ಮಯ ಜ್ಞಾನಿಧಿ ಚನ್ನಬಸವಣ್ಣ, ಬಸವಣ್ಣನವರು ಹಿಂಗ ಕಲ್ಯಾಣದೊಳಗೆ ಓಡಾಡ್ತಾ ಇರ್ತಾರ.
ಬಸವಣ್ಣನವರು, ಚನ್ನ ಬಸವಣ್ಣನವರು ಅಲ್ಲಮ ಪ್ರಭುಗಳಿಗೆ, ಶಿವಯೋಗಿ ಸಿದ್ದರಾಮರಿಗೆ ಹೇಳ್ತಿರ್ತಾರ, ಯಪ್ಪ, ಹಿಂಗ ಈ ಇರ್ತಾರೆ, ಅಲ್ಲಿ ಆ ಇರ್ತಾರೆ.
ಬಸವಣ್ಣನವರು, ಚನ್ನಬಸವಣ್ಣನವರು ಅಲ್ಲಮ ಪ್ರಭುಗಳಿಗೆ, ಶಿವಯೋಗಿ ಸಿದ್ದರಾಮರಿಗೆ ಹೇಳ್ತಿರ್ತಾರ, ಯಪ್ಪ, ಹಿಂಗ ಈ ಶರಣರಿರ್ತಾರೆ, ಅಲ್ಲಿ ಆ ಶರಣರಿರ್ತಾರೆ. ಕಲ್ಯಾಣವೆಂಬುದು ಹಿಂಗ, ಇಂತಹ ಒಂದು ಅದ್ಭುತವಾಗಿರ್ತಕ್ಕಂತಹ ಕಲ್ಯಾಣ, ಇದ್ರೊಳಗೆ ನೀವು ಪಾದಸ್ಪರ್ಶವನ್ನ ಮಾಡ್ತಾ ಇದ್ದೀರಿ.
ಕಲ್ಯಾಣವೆಂಬುದು ಹಿಂಗ, ಇಂತಹ ಒಂದು ಅದ್ಭುತವಾಗಿರ್ತಕ್ಕಂತಹ ಕಲ್ಯಾಣ, ಇದ್ರೊಳಗೆ ನೀವು ಪಾದಸ್ಪರ್ಶವನ್ನ ಮಾಡ್ತಾ ಇದ್ದೀರಿ.
ನಮ್ಮ ಪುಣ್ಯ ಕಲ್ಯಾಣವನ್ನ ಹೇಗ ನೋಡ್ರಿ ಅಂತ ತಿಳ್ಕೊಂಡು ಹೇಳಿ ಕಲ್ಯಾಣದ ಬಗ್ಗೆ ವಿವರಣೆಯನ್ನು ಕೊಡ್ತಾ ಇರಬೇಕಾದ್ರ ಅಲ್ಲೊಂದು ಅದ್ಭುತದ ಪ್ರಸಂಗ ಏನು ನಡೀತದೆ ಅಂದ್ರೆ, ಕಲ್ಯಾಣದ ದಾಸೋಹದ ಮಹಾಮನೆಯ ಪ್ರಸಾದದ ಕುಂಡದಲ್ಲಿ ಓರ್ವ ಶರಣರು ಎದ್ದು ಬರ್ತಾರೆ, ಎದ್ದು ಬರ್ತಾರೆ.
ನಮ್ಮ ಪುಣ್ಯ ಕಲ್ಯಾಣವನ್ನ ಹೇಗೆ ನೋಡ್ರಿ ಅಂತ ತಿಳ್ಕೊಂಡು ಹೇಳಿ ಕಲ್ಯಾಣದ ಬಗ್ಗೆ ವಿವರಣೆಯನ್ನು ಕೊಡ್ತಾ ಇರಬೇಕಾದ್ರ ಅಲ್ಲೊಂದು ಅದ್ಭುತದ ಪ್ರಸಂಗ ಏನು ನಡೀತದೆ ಅಂದ್ರೆ, ಕಲ್ಯಾಣದ ದಾಸೋಹದ ಮಹಾಮನೆಯ ಪ್ರಸಾದದ ಕುಂಡದಲ್ಲಿ ಓರ್ವ ಶರಣರು ಎದ್ದು ಬರ್ತಾರೆ, ಎದ್ದು ಬರ್ತಾರೆ, ಎದ್ದು ಬರ್ತಾರೆ.
ಆ ಪ್ರಸಾದದ ಕುಂಡದಲ್ಲಿ ಎದ್ದು ಬಂದು ಅಲ್ಲಮ ಪ್ರಭುಗಳ ಬರುವಿಕೆಯನ್ನ ನೋಡಿದ ಮಹಾಶರಣರು ಅಲ್ಲಮರಿಗೆ ಕೈ ಮುಗಿದು ಹೇಳ್ತಾರ, ಅಲ್ಲಮರ ಪಾದಕ್ಕೆ ನಮೋ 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 ಅಂದ್ರು.
ಆ ಪ್ರಸಾದದ ಕುಂಡದಲ್ಲಿ ಎದ್ದು ಬಂದು ಪ್ರಭುಗಳ ಬರುವಿಕೆಯನ್ನು ನೋಡಿದ ಮಹಾಶರಣರು ಅಲ್ಲಮರಿಗೆ ಕೈ ಮುಗಿದು ಹೇಳ್ತಾರ, ಅಲ್ಲಮರ ಪಾದಕ್ಕೆ ನಮೋ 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 ಅಂದ್ರು.
ಅಲ್ಲಮರಿಗೆ ಆಶ್ಚರ್ಯ, ಯಾರಿದು ಬಸವ ಕಲ್ಯಾಣದಲ್ಲಿ ದಾಸೋಹದ ಮಹಾಮನೆಯಲ್ಲಿ ಪ್ರಸಾದದ ಕುಂಡದಲ್ಲಿಂದ ಎದ್ದು ಬಂದು ಅಲ್ಲಮರಿಗೆ ನಮೋ ನಮಃ ಅಂತ ಇದ್ದಾರಲ್ಲ, ಯಾರಿರ್ಬೋದು ಅಂತ ತಿಳ್ಕೊಂಡು ಹೇಳಿ ಬಸವಣ್ಣನವರನ್ನ ಕೇಳತ್ತಾರ.
ಅಲ್ಲಮರಿಗೆ ಆಶ್ಚರ್ಯ, ಯಾರಿದು ಬಸವ ಕಲ್ಯಾಣದಲ್ಲಿ ದಾಸೋಹದ ಮಹಾಮನೆಯಲ್ಲಿ ಪ್ರಸಾದದ ಕುಂಡದಲ್ಲಿಂದ ಎದ್ದು ಬಂದು ಅಲ್ಲಮರಿಗೆ ನಮೋ ನಮಃ ಅಂತ ಇದ್ದಾರಲ್ಲ, ಯಾರಿರ್ಬೋದು ಅಂತ ತಿಳ್ಕೊಂಡು ಹೇಳಿ ಬಸವಣ್ಣನವರನ್ನ ಕೇಳತ್ತಾರ.
ಬಸವಣ್ಣನವರ ಇವರು ಯಾರ್ರಿಪ್ಪ ಅಂದ್ರು.
ಬಸವಣ್ಣನವರ ಇವರು ಯಾರ್ರಿಪ್ಪ ಅಂದ್ರು.
ಬಸವಣ್ಣನವರಂತಾರ, ಯಪ್ಪ ಶರಣ್ರಿ.
ಬಸವಣ್ಣನವರಂತಾರ, ಯಪ್ಪ ಶರಣ್ರಿ.
ಯಾವ ಶರಣರು?
ಯಾವ ಶರಣರು?
ಚನ್ನ ಬಸವಣ್ಣನಂತಾನ, ಯಪ್ಪ ಇವರು ಎಲ್ಲರಂಗ ಒಬ್ಬ ಶರಣ್ರಿ.
ಚನ್ನ ಬಸವಣ್ಣನಂತಾನ, ಯಪ್ಪ ಇವರು ಎಲ್ಲರಂಗ ಒಬ್ಬ ಶರಣ್ರಿ.
ಅಲ್ಲಮರಂತಾರ, ಅಲ್ಲಮರಂತಾರ, ಬಸವಣ್ಣ, ಚನ್ನ ಬಸವಣ್ಣ, ಪ್ರಸಾದದ ಕುಂಡದಲ್ಲಿ ಎದ್ದು ಬಂದಿರತಕ್ಕಂತಹ ಶರಣ ಸಾಮಾನ್ಯದ ಶರಣ ಅಲ್ಲ, ಅನರ್ಘ್ಯ ರತ್ನ, ಅನರ್ಘ್ಯ ರತ್ನ, ಅನರ್ಘ್ಯ ರತ್ನ.
ಅಲ್ಲಮರಂತಾರ, ಬಸವಣ್ಣ, ಚನ್ನ ಬಸವಣ್ಣ, ಪ್ರಸಾದದ ಕುಂಡದಲ್ಲಿ ಎದ್ದು ಬಂದಿರತಕ್ಕಂಥ ಶರಣ ಸಾಮಾನ್ಯದ ಶರಣ ಅಲ್ಲ, ಅನರ್ಘ್ಯ ರತ್ನ, ಅನರ್ಘ್ಯ ರತ್ನ, ಅನರ್ಘ್ಯ ರತ್ನ.
ಸಾಮಾನ್ಯ ಅಲ್ಲ, ಅದೊಂದು ರತ್ನ ಅಂತ ತಿಳ್ಕೊಂಡು ಹೇಳ್ತಾರ ಅಲ್ಲಮ ಪ್ರಭುಗಳು.
ಸಾಮಾನ್ಯ ಅಲ್ಲ, ಅದೊಂದು ರತ್ನ ಅಂತ ಹೇಳ್ತಾರ ಅಲ್ಲಮ ಪ್ರಭುಗಳು.
ಪ್ರಸಾದದ ಕುಂಡ ಅಂದ್ರೆ ಏನು?
ಪ್ರಸಾದದ ಕುಂಡ ಅಂದ್ರೆ ಏನು?
ಎಲ್ಲ ಶರಣರು ಪ್ರಸಾದವನ್ನ ಮಾಡಿ ಹೋಗಿ ಏನು ತಟ್ಟೆಯನ್ನು ಹಾಗೆ ಇಟ್ಟು ಹೋಗಿರ್ತಾರಲ್ಲ, ಅದನ್ನೆಲ್ಲವನ್ನ ಸ್ವಚ್ಛ ಮಾಡಿ ಶುಚಿಗೊಳಿಸಿ ಮತ್ತೆ ಯಥಾ ಪ್ರಕಾರ ಅಲ್ಲೇ ಇಟ್ಟು ಕಾಯಕವನ್ನ ಮಾಡಿ ಬರ್ತಾ ಇದ್ರು ಶರಣರು.
ಎಲ್ಲ ಶರಣರು ಪ್ರಸಾದವನ್ನ ಮಾಡಿ ಹೋಗಿ ಹಾಗೆ ಇಟ್ಟು ಹೋಗಿರ್ತಾರಲ್ಲ, ಅದನ್ನೆಲ್ಲವನ್ನು ಸ್ವಚ್ಛ ಮಾಡಿ ಶುಚಿಗೊಳಿಸಿ ಮತ್ತೆ ಯಥಾ ಪ್ರಕಾರ ಅಲ್ಲೇ ಇಟ್ಟು ಕಾಯಕವನ್ನ ಮಾಡಿ ಬರ್ತಾ ಇದ್ರು ಶರಣರು.
ಇಲ್ಲಿ ನೋಡ್ರಿ, ಎಷ್ಟೋ ಜನ ತರುಣರು, ಎಷ್ಟೋ ಜನ ತರುಣಿಯರು ಇಲ್ಲೆಲ್ಲ ಪ್ರಸಾದದ ವ್ಯವಸ್ಥೆಯನ್ನ ಮಾಡ್ತಾರ, ನೀಡುವುದನ್ನ ಮಾಡ್ತಾರ, ಉಣಿಸುವುದನ್ನ ಮಾಡ್ತಾರ.
ಇಲ್ಲಿ ನೋಡ್ರಿ, ಎಷ್ಟೋ ಜನ ತರುಣರು, ಎಷ್ಟೋ ಜನ ತರುಣಿಯರು ಇಲ್ಲೆಲ್ಲ ಪ್ರಸಾದದ ವ್ಯವಸ್ಥೆಯನ್ನ ಮಾಡ್ತಾರ, ನೀಡುವುದನ್ನ ಮಾಡ್ತಾರ, ಉಣಿಸುವುದನ್ನ ಮಾಡ್ತಾರ.
ಕೊನೆಗೆ ನಿಮ್ಮೆಲ್ಲರ ಪ್ರಸಾದ ಮುಗಿದ ಬಳಿಕ ಎಲ್ಲವನ್ನ ಶುಚಿ ಮಾಡಿ ಚನ್ನವೀರನ ಮಠದ ಅಂಗಳದೊಳಗಿಟ್ಟು ಪುನಃ ಮನೆಗೆ ಹೋಗುತ್ತಾರೆ.
ಕೊನೆಗೆ ನಿಮ್ಮೆಲ್ಲರ ಪ್ರಸಾದ ಮುಗಿದ ಬಳಿಕ ಎಲ್ಲವನ್ನ ಶುಚಿ ಮಾಡಿ ಚನ್ನವೀರನ ಮಠದ ಅಂಗಳದೊಳಗಿಟ್ಟು ಪುನಃ ಮನೆಗೆ ಹೋಗುತ್ತಾರೆ.
ಇದು ನಿಜವಾದ ಕಾಯಕ, ಇದು ನಿಜವಾದ ಕಾಯಕ.
ಇದು ನಿಜವಾದ ಕಾಯಕ, ಇದು ನಿಜವಾದ ಕಾಯಕ. ಕಾಯಕ ಉಂಡು ಹೋಗೋದು ದೊಡ್ಡದಲ್ಲ, ನಾವು ಉಂಡು ಹೊಕ್ಕೇವಿ, ನೀವು ಉಂಡು ಹೊಕ್ಕೀರಿ.
ಉಂಡು ಹೋಗೋದು ದೊಡ್ಡದಲ್ಲ, ನಾವು ಉಂಡು ಹೊಕ್ಕೇವಿ, ನೀವು ಉಂಡು ಹೊಕ್ಕೀರಿ. ಆದ್ರ ಕಲ್ಯಾಣದಲ್ಲಿ ಕಾಯಕವನ್ನು ಮಾಡ್ತಕ್ಕಂತಹ ಶರಣರು ಪ್ರಸಾದದ ಕುಂಡದೊಳಗ ಪ್ರತಿನಿತ್ಯ ನಿಷ್ಠೆಯಿಂದ ಕಾಯಕವನ್ನ ಮಾಡ್ತಾ ಇದ್ರು.
ಆದ್ರ ಕಲ್ಯಾಣದಲ್ಲಿ ಕಾಯಕವನ್ನು ಮಾಡ್ತಕ್ಕಂತಹ ಶರಣರು ಪ್ರಸಾದದ ಕುಂಡದೊಳಗ ಪ್ರತಿನಿತ್ಯ ನಿಷ್ಠೆಯಿಂದ ಕಾಯಕವನ್ನ ಮಾಡ್ತಾ ಇದ್ರು.
ಯಾರಿಗೆ ಗೊತ್ತಿರಲಿಲ್ಲ ಕಲ್ಯಾಣದೊಳಗ ಪ್ರಸಾದದ ಕುಂಡದೊಳಗ ಇಂಥ ಒಬ್ಬ ಶರಣರು ಶುಚಿ ಮಾಡಾಕತ್ತಾರಂತ ಯಾರಿಗೆ ಗೊತ್ತಿರಲಿಲ್ಲ.
ಯಾರಿಗೂ ಗೊತ್ತಿರಲಿಲ್ಲ ಕಲ್ಯಾಣದೊಳಗ ಪ್ರಸಾದದ ಕುಂಡದೊಳಗ ಇಂಥ ಒಬ್ಬ ಶರಣರು ಶುಚಿ ಮಾಡಾಕತ್ತಾರಂತ ಯಾರಿಗೂ ಗೊತ್ತಿರಲಿಲ್ಲ.
ಅಲ್ಲಮರಿಗೆ ಮಾತ್ರ ಗೊತ್ತಿತ್ತು, ಅಲ್ಲಮರಿಗೆ ಮಾತ್ರ ಗೊತ್ತಿತ್ತು.
ಅಲ್ಲಮರಿಗೆ ಮಾತ್ರ ಗೊತ್ತಿತ್ತು, ಅಲ್ಲಮರಿಗೆ ಮಾತ್ರ ಗೊತ್ತಿತ್ತು.
ಅಲ್ಲಮ ಅಂದ್ರೆ ಸಾಮಾನ್ಯ ಏನು?
ಅಲ್ಲಮ ಅಂದ್ರೆ ಸಾಮಾನ್ಯ ಏನು?
ಬಯಲಿನೊಳಗಡೆ ಬಯಲಾದ ಮಹಾಯೋಗಿ ಅಲ್ಲಮ.
ಬಯಲಿನೊಳಗಡೆ ಬಯಲಾದ ಮಹಾಯೋಗಿ ಅಲ್ಲಮ.
ಅನುಭವ ಮಂಟಪದಲ್ಲಿ ಶೂನ್ಯ ಪೀಠವನ್ನ ಏರಿದ ಮಹಾಯೋಗಿ ಅಲ್ಲಮ.
ಅನುಭವ ಮಂಟಪದಲ್ಲಿ ಶೂನ್ಯ ಪೀಠವನ್ನ ಏರಿದ ಮಹಾಯೋಗಿ ಅಲ್ಲಮ.
ಅದಕ್ಕಾಗಿ 12 ವರ್ಷಗಳ ಬಸವಣ್ಣ ತಪಸ್ಸನ್ನ ಮಾಡಿ ಶೂನ್ಯ ಪೀಠವನ್ನ ಕಟ್ಟಿ ಅಲ್ಲಮರು ಕಲ್ಯಾಣಕ್ಕ ಬರುವುದನ್ನ ಕಾಯಕತ್ತಿದ್ದ.
ಅದಕ್ಕಾಗಿ 12 ವರ್ಷಗಳ ಬಸವಣ್ಣ ತಪಸ್ಸನ್ನ ಮಾಡಿ ಶೂನ್ಯ ಪೀಠವನ್ನು ಕಟ್ಟಿ ಅಲ್ಲಮರು ಕಲ್ಯಾಣಕ್ಕೆ ಬರುವುದನ್ನ ಕಾಯಕತ್ತಿದ್ದ.
ಶೂನ್ಯ ಪೀಠವನ್ನು ಅಲ್ಲಮರೇ ಏರಬೇಕು ಅಂತ 19ನೇ ತಾರೀಕು ಮಂಗಳವಾರ ದಿವಸ ಶ್ರೀಮಠದಲ್ಲಿ ಶೂನ್ಯ ಪೀಠ ನಡೀತದೆ.
ಶೂನ್ಯ ಪೀಠ ಏರಬೇಕು ಅಂತ 19ನೇ ತಾರೀಕು ಮಂಗಳವಾರ ದಿವಸ ಶ್ರೀಮಠದಲ್ಲಿ ಶೂನ್ಯ ಪೀಠ ನಡೀತದೆ.
ನಮಗ ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಗುರುಪಾದ ಲಿಂಗ ಮಹಾಶಿವಯೋಗಿಗಳು ಭಕ್ತ ಮಹೇಶ ಪ್ರಸಾದಿ ಪ್ರಾಣಲಿಂಗಿ ಶರಣ ಐಕ್ಯ ಸ್ಥಳಗಳನ್ನ ಏರಿ ಶೂನ್ಯ ಪೀಠದ ಮೇಲೆ ಕುತ್ಕೊಂಡು ನಮಗೆಲ್ಲರಿಗೂ ಆಶೀರ್ವಾದವನ್ನ ಮಾಡ್ತಾರೆ.
ನಮಗ ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಗುರುಪಾದ ಲಿಂಗ ಮಹಾಶಿವಯೋಗಿಗಳು ಭಕ್ತ ಮಹೇಶ ಪ್ರಸಾದಿ ಪ್ರಾಣಲಿಂಗಿ ಶರಣ ಸ್ಥಳಗಳನ್ನ ಏರಿ ಶೂನ್ಯ ಪೀಠದ ಮೇಲೆ ಕುತ್ಕೊಂಡು ನಮಗೆಲ್ಲರಿಗೂ ಆಶೀರ್ವಾದವನ್ನು ಮಾಡ್ತಾರೆ.
ನಿಮಗೆ ಗೊತ್ತಿರಲಿ, ಅಲ್ಲಿ ಗುರುಪಾದ ಲಿಂಗ ಶಿವಯೋಗಿಗಳು ಕುತ್ಕೊಂಡಿರುವುದಿಲ್ಲ.
ನಿಮಗೆ ಗೊತ್ತಿರಲಿ, ಅಲ್ಲಿ ಗುರುಪಾದ ಲಿಂಗ ಶಿವಯೋಗಿಗಳು ಕುತ್ಕೊಂಡಿರುವುದಿಲ್ಲ.
ಶೂನ್ಯ ಪೀಠದ ಮೇಲೆ ಯಾರು ಕುತ್ಕೊಂಡಿರ್ತಾರ ಅಂದ್ರ ಸಾಕ್ಷಾತ್ ಅಲ್ಲಮರು ಮತ್ತು ಚನ್ನವೀರ ಶಿವಯೋಗಿಗಳೇ ಗುರುಪಾದಲಿಂಗ ಶಿವಯೋಗಿಗಳಾಗಿ ಬಂದು ಕುಳಿತುಕೊಂಡಿರ್ತಾರೆ ಶೂನ್ಯ ಪೀಠದ ಮೇಲೆ.
ಶೂನ್ಯ ಪೀಠದ ಮೇಲೆ ಯಾರು ಕುತ್ಕೊಂಡಿರ್ತಾರ ಅಂದ್ರ ಸಾಕ್ಷಾತ್ ಅಲ್ಲಮರು ಮತ್ತು ಚನ್ನವೀರ ಗುರುಪಾದಲಿಂಗ ಶಿವಯೋಗಿಗಳಾಗಿ ಬಂದು ಕುಳಿತುಕೊಂಡಿರ್ತಾರೆ ಶೂನ್ಯ ಪೀಠದ ಮೇಲೆ.
ಶೂನ್ಯ ಪೀಠ ಸಾಮಾನ್ಯ ಏನು?
ಶೂನ್ಯ ಪೀಠ ಸಾಮಾನ್ಯ ಏನು?
ಬಸವಣ್ಣ ಕಟ್ಟಿ 12 ವರ್ಷಗಳ ಕಾಲ ತಪಸ್ಸನ್ನ ಮಾಡಿ ಶೂನ್ಯ ಪೀಠವನ್ನು ಅಲ್ಲಮರೇ ಏರಬೇಕು ಅಂತ ಕಾಯಕತ್ತಿದ್ದ ಬಸವ ಕಲ್ಯಾಣದೊಳಗಡೆ.
ಬಸವಣ್ಣ ಕಟ್ಟಿ 12 ವರ್ಷಗಳ ಕಾಲ ತಪಸ್ಸನ್ನ ಮಾಡಿ ಶೂನ್ಯ ಪೀಠವನ್ನು ಅಲ್ಲಮರೇ ಏರಬೇಕು ಅಂತ ಕಾಯಕತ್ತಿದ್ದ ಬಸವ ಕಲ್ಯಾಣದೊಳಗಡೆ.
ಅಂತ ಅಲ್ಲಮರು ಹೇಳುತ್ತಾರ, ಪ್ರಸಾದದ ಕುಂಡದಲ್ಲಿ ಸೇವೆಯನ್ನ ಮಾಡುವ ಶರಣ ಸಾಮಾನ್ಯ ಅಲ್ಲ, ಅದೊಂದು ಅನರ್ಘ್ಯವಾಗಿರ್ತಕ್ಕಂತಹ ರತ್ನ, ಅನರ್ಘ್ಯವಾಗಿರ್ತಕ್ಕಂತಹ ರತ್ನ.
ಅಂತ ಅಲ್ಲಮರು ಹೇಳ್ತಾರ, ಪ್ರಸಾದದ ಕುಂಡದಲ್ಲಿ ಸೇವೆಯನ್ನ ಮಾಡುವ ಶರಣ ಸಾಮಾನ್ಯ ಅಲ್ಲ, ಅದೊಂದು ಅನರ್ಘ್ಯವಾಗಿರ್ತಕ್ಕಂತಹ ರತ್ನ, ಅನರ್ಘ್ಯವಾಗಿರ್ತಕ್ಕಂತಹ ರತ್ನ ರತ್ನ ರತ್ನ.
ಅವಾಗ ಬಸವಣ್ಣನವರಿಗೆ ಆಶ್ಚರ್ಯ, ಚನ್ನ ಬಸವಣ್ಣನವರಿಗೆ ಆಶ್ಚರ್ಯ.
ಅವಾಗ ಬಸವಣ್ಣನವರಿಗೆ ಆಶ್ಚರ್ಯ, ಚನ್ನ ಬಸವಣ್ಣನವರಿಗೆ ಆಶ್ಚರ್ಯ.
ಎಲ್ಲಿಂದ ಬಂದಾರೆ ಶರಣರು ಅಂದ್ರ ಅಫಗಾನಿಸ್ತಾನದಿಂದ ಕಲ್ಯಾಣಕ್ಕೆ ಬಂದಿದ್ರು.
ಎಲ್ಲಿಂದ ಬಂದಾರೆ ಶರಣರು ಅಂದ್ರ ಅಫಗಾನಿಸ್ತಾನದಿಂದ ಕಲ್ಯಾಣಕ್ಕೆ ಬಂದಿದ್ರು.
ಅವರ ಹೆಸರೇ ಮರುಳಶಂಕರ ದೇವರು, ಮರುಳಶಂಕರ ದೇವರು, ಅಫಗಾನಿಸ್ತಾನ್.
ಅವರ ಹೆಸರೇ ಮರುಳಶಂಕರ ದೇವರು, ಮರುಳು ಶಂಕರ ದೇವರು. ಅಫಗಾನಿಸ್ತಾನ್.
ನಾವು ಮನೆ ಬಿಟ್ಟು ಚನ್ನವೀರಜ್ಜನ ಮಠಕ್ಕೆ ಬರ ಕಳಾಕತ್ತೀವಿ.
ನಾವು ಮನೆ ಬಿಟ್ಟು ಶನಿವೀರಜ್ಜನ ಮಠಕ್ಕೆ ಬರ ಕಳಾಕತ್ತೇವಿ.
ಮನೆ ಬಿಟ್ಟು ಚನ್ನವೀರಜ್ಜನ ಇವತ್ತೆಟ್ಟು ಜನ ಬಂದಿರಂದ್ರೆ ಇವತ್ತು ಧಾರಾವಾಹಿ ಬಂದೈತೆ ಅಂತ ಬಂದಿರಿ ನೀವು.
ಮನೆ ಬಿಟ್ಟು ಶನಿವೀರಜ್ಜನ ಇವತ್ತೆಂಟು ಜನ ಬಂದಿರಂದ್ರೆ ಇವತ್ತು ಧಾರಾವಾಹಿ ಬಂದೈತೆ ಅಂತ ಬಂದಿರಿ ನೀವು.
ನೀವೇನು ಬರುಪಕ್ಕೆ ಅಲ್ಲ, ನೀವು ಧಾರಾವಾಹಿ ಬಂದೈತೆ.
ನೀವೇನು ಬರುಪಕ್ಕೆ ಅಲ್ಲ, ನೀವು ಧಾರಾವಾಹಿ ಬಂದೈತೆ.
ಅಫಗಾನಿಸ್ತಾನ್ ಯಾವ ನೀ ಅಂತೂ ದಿನ ಬರ್ತೀವ, ನಿನಗೇನು ಅನ್ನೋದಲ್ಲ, ನೀ ದಿನ ಇಲ್ಲೇ ಕುಂತಿರ್ತಿ.
ಅಫಗಾನಿಸ್ತಾನ್ ಯಾವ ನೀ ಅಂತೂ ದಿನ ಬರ್ತೀವ, ನಿನಗೇನು ಅನ್ನೋದಲ್ಲ, ನೀ ದಿನ ಇಲ್ಲೇ ಕುಂತಿರ್ತಿ.
ನಮ್ಮ ಅವ್ವ ಅನ್ನಕತ್ತಾಳೆ, ಏ ನೀ ಇಲ್ಲೇ ಕುಂತಿರ್ತೀವ.
ನಮ್ಮ ಅವ್ವ ಅನ್ನಕತ್ತಾಳೆ, ನೀ ಇಲ್ಲೇ ಕುಂತಿರ್ತೀವ.
ಅಫಗಾನಿಸ್ತಾನದಿಂದ ಪ್ರಸಾದದ ಕುಂಡದ ಸೇವೆಯನ್ನ ಮಾಡುವುದಕ್ಕಾಗಿ ಅದಕ್ಕ ಬಸವಣ್ಣನವರು ಹೇಳ್ತಾರ, ಕಾಯಕವೇ
ಅಫಗಾನಿಸ್ತಾನದಿಂದ ಪ್ರಸಾದದ ಕುಂಡದ ಸೇವೆಯನ್ನ ಮಾಡುವುದಕ್ಕಾಗಿ ಅದಕ್ಕೆ ಬಸವಣ್ಣನವರು ಹೇಳ್ತಾರ, ಕಾಯಕವೇ
ಕಾಯಕವೇ.
ಕಾಯಕವೇ.
ಬಹಳ ಚಂದ ಹೇಳ್ತಾರ ಬಸವಣ್ಣನವರು, ಕಾಯಕವೇ ಕೈಲಾಸ.
ಬಹಳ ಚಂದ ಹೇಳ್ತಾರ ಬಸವಣ್ಣನವರು, ಕಾಯಕವೇ ಕೈಲಾಸ.
ನಾವ್ಯಾರ ಕಾಯಕ ಮಾಡಕತ್ತೇವಿ ನಿಷ್ಠೆಯಿಂದ?
ನಾವ್ಯಾರ ಕಾಯಕ ಮಾಡಕತ್ತೀವಿ ನಿಷ್ಠೆಯಿಂದ?
ಅಫಗಾನಿಸ್ತಾನದಿಂದ ಬಂದಿರತಕ್ಕಂತಹ ಮರುಳಶಂಕರ ದೇವರು ಬಸವಣ್ಣನಿಗೆ ಗೊತ್ತಿಲ್ಲ, ಚನ್ನ ಬಸವಣ್ಣನಿಗೆ ಗೊತ್ತಿಲ್ಲ, ಯಾವ ಶರಣರಿಗೂ ಗೊತ್ತಿಲ್ಲಾರ್ದಂಗ ಕಲ್ಯಾಣದೊಳಗೆ ಸೇವಾ ಮಾಡಕತ್ತಿದ್ರು, ಕಲ್ಯಾಣದೊಳಗೆ ಸೇವಾ ಮಾಡಕತ್ತಿದ್ರು.
ಅಫಗಾನಿಸ್ತಾನದಿಂದ ಬಂದಿರತಕ್ಕಂತಹ ಮರುಳಶಂಕರ ದೇವರು ಬಸವಣ್ಣನಿಗೆ ಗೊತ್ತಿಲ್ಲ, ಸಣ್ಣ ಬಸವಣ್ಣನಿಗೆ ಗೊತ್ತಿಲ್ಲ, ಯಾವ ಶರಣರಿಗೂ ಗೊತ್ತಿಲ್ಲಾರ್ದಂಗ ಕಲ್ಯಾಣದೊಳಗೆ ಸೇವಾ ಮಾಡಕತ್ತಿದ್ರು, ಕಲ್ಯಾಣದೊಳಗೆ ಸೇವಾ ಮಾಡಕತ್ತಿದ್ರು.
ಬಸವಣ್ಣನವರಿಗೆ ಆಶ್ಚರ್ಯ ಆಯ್ತು.
ಬಸವಣ್ಣನವರಿಗೆ ಆಶ್ಚರ್ಯ ಆಯ್ತು.
ಅಫಗಾನಿಸ್ತಾನದಿಂದ ಕಲ್ಯಾಣಕ್ಕೆ ಬಂದು ಸೇವಾ ಮಾಡ್ತಕ್ಕಂಥ ಶರಣರು ನಿಮ್ಮಂತ ಶರಣರನ್ನ ಪಡೆದ ನಾವೇ ಧನ್ಯವಂತರು ಅಂತ ತಿಳ್ಕೊಂಡು ಹೇಳಿ ಅಲ್ಲಮ ಶಿವಯೋಗಿ ಸಿದ್ದರಾಮರು ಬಸವಣ್ಣನವರು ಚನ್ನ ಬಸವಣ್ಣನವರು ಕೈ ಮುಗಿದ್ರು.
ಅಫಗಾನಿಸ್ತಾನದಿಂದ ಕಲ್ಯಾಣಕ್ಕೆ ಬಂದು ಸೇವಾ ಮಾಡ್ತಕ್ಕಂಥ ಶರಣರು ನಿಮ್ಮಂತ ಶರಣರನ್ನ ನಾವೇ ಧನ್ಯವಂತರು ಅಂತ ತಿಳ್ಕೊಂಡು ಹೇಳಿ ಅಲ್ಲಮ ಶಿವಯೋಗಿ ಸಿದ್ದರಾಮರು ಬಸವಣ್ಣನವರು ಸಣ್ಣ ಬಸವಣ್ಣನವರು ಕೈ ಮುಗಿದ್ರು.
ಮರುಳಶಂಕರ ದೇವರಿಗೆ ಕೈ ಮುಗಿತಾರ.
ಮರುಳಶಂಕರ ದೇವರಿಗೆ ಕೈ ಮುಗಿತಾರ.
ಪ್ರಸಾದದ ಕುಂಡದೊಳಗ ಉದ್ಭವವಾದ ಮಹಾಶರಣ ಸುಮ್ಮನೆ ಅಂತ ತಿಳ್ಕೊಂಡಿರೇನು ಸೇವಾ ಮಾಡೋದಂದ್ರ, ಸುಮ್ಮನೆ ಅಂತ ತಿಳ್ಕೊಂಡಿರೇನೋ ಪ್ರಸಾದದ ಬಟ್ಟಲವನ್ನ ತೊಳೆಯೋದು ಅಂತಂದ್ರ ಪೂರ್ವ ಜನ್ಮದ ಸುಕೃತದ ಪುಣ್ಯದ ಪ್ರತಿಫಲದ ಬುತ್ತಿ ಅದು ಪುಣ್ಯ.
ಪ್ರಸಾದದ ಕುಂಡದೊಳಗೆ ಉದ್ಭವವಾದ ಮಹಾಶರಣ ಸುಮ್ಮನೆ ತಿಳ್ಕೊಂಡಿರೇನು ಸೇವಾ ಮಾಡೋದಂದ್ರ, ಸುಮ್ಮನೆ ತಿಳ್ಕೊಂಡಿರೇನು ಪ್ರಸಾದದ ಬಟ್ಟಲವನ್ನು ತೊಳೆಯೋದು ಅಂತಂದ್ರ ಪೂರ್ವ ಜನ್ಮದ ಸುಕೃತದ ಪುಣ್ಯದ ಪ್ರತಿಫಲದ ಬುತ್ತಿ ಅದು ಪುಣ್ಯ. ಪುಣ್ಯ ಪ್ರಸಾದ ಮಾಡಿಸೋದಂದ್ರೆ ಸಾಮಾನ್ಯ ಅಂತ ತಿಳ್ಕೊಂಡಿರೇನು?
ಪ್ರಸಾದ ಮಾಡಿಸೋದಂದ್ರೆ ಸಾಮಾನ್ಯ ಅಂತ ತಿಳ್ಕೊಂಡಿರೇನು? ಪ್ರಸಾದ ಉಣಿಸೋದು ಅಂದ್ರೆ ಸಾಮಾನ್ಯ ಅಂತ ತಿಳ್ಕೊಂಡ್ರೇನು?
ಪ್ರಸಾದ ಉಣಿಸೋದು ಅಂದ್ರೆ ಸಾಮಾನ್ಯ ಅಂತ ತಿಳ್ಕೊಂಡ್ರೇನು?
ಅಳಿಸೋದು ಬಹಳ ಚಂದ ನಮಗ್ ಗೊತ್ತದೆ, ಮನೆಯನ್ನ ಕೆಡುವುದು ಬಹಳ ಚಂದ ನಮಗ್ ಗೊತ್ತದೆ.
ಅಳಿಸೋದು ಬಹಳ ಚಂದ ನಮಗ್ ಗೊತ್ತದೆ, ಮನೆಯನ್ನ ಕೆಡುವುದು ಬಹಳ ಚಂದ ನಮಗ್ ಗೊತ್ತದೆ.
ಬಹಳ ಚಲೋ ಸಂಸಾರ ಮಾಡಾಕತ್ತಿದ್ರು ಅಂದ್ರ ಹಾಲ್ ಮಾಡುವುದು ನಮಗ ಬಹಳ ಚಲೋ ಗೊತ್ತದ.
ಬಹಳ ಚಲೋ ಸಂಸಾರ ಮಾಡಕತ್ತಿದ್ರು ಅಂದ್ರ ಹಾಳು ಮಾಡುವುದು ನಮಗ್ ಬಹಳ ಚಲೋ ಗೊತ್ತದ.
ಮನೆಯೊಳಗ ಬಹಳ ಚಂದ ಬಾಳ್ವೆ ಮಾಡಾಕತ್ತಿದ್ರು ಅಂದ್ರ ಆ ಬಾಳ್ವೆಯನ್ನ ಹೆಂಗ ಕೆಡಿಸಬೇಕು ಅಂತ ನಮಗ ಗೊತ್ತದ.
ಮನೆಯೊಳಗ ಬಹಳ ಚಂದ ಬಾಳ್ವೆ ಮಾಡಕತ್ತಿದ್ರು ಅಂದ್ರ ಆ ಬಾಳ್ವೆಯನ್ನ ಹೆಂಗ ಕೆಡಿಸಬೇಕು ಅಂತ ನಮಗ್ ಗೊತ್ತದ.
ಕಲ್ಯಾಣವೆಂಬುದು ಹೇಗಾಗಿತ್ತು ಅಂತಂದ್ರ ಕಲ್ಯಾಣದೊಳಗ ಕತ್ರಿ ಕೆಲಸ ಮಾಡೋರು ಯಾರೂ ಇರಲಿಲ್ಲ.
ಕಲ್ಯಾಣವೆಂಬುದು ಹೇಗಾಗಿತ್ತು ಅಂತಂದ್ರ ಕಲ್ಯಾಣದೊಳಗ ಕತ್ರಿ ಕೆಲಸ ಮಾಡೋರು ಯಾರೂ ಇರಲಿಲ್ಲ.
ಕಲ್ಯಾಣದೊಳಗೆ ಎಲ್ಲಾ ಶರಣರು ಹೆಂಗಿದ್ರ ಅಂದ್ರ ಸೂಜಿ ಹಂಗ ಕೂಡಿಸೋ ಕೆಲಸನೇ ಮಾಡ್ತಿದ್ರೆ ಹೊರತಾಗಿ ಕತ್ರಿ ಕೆಲಸ ಮಾಡ್ತಿರ್ಲಿಲ್ಲ.
ಕಲ್ಯಾಣದೊಳಗೆ ಎಲ್ಲಾ ಶರಣರು ಹೆಂಗಿದ್ರ ಅಂದ್ರ ಸೂಜಿ ಹಂಗ ಕೂಡಿಸೋ ಕೆಲಸನೇ ಮಾಡ್ತಿದ್ರೆ ಹೊರತಾಗಿ ಕತ್ರಿ ಕೆಲಸ ಮಾಡ್ತಿರ್ಲಿಲ್ಲ.
ಕೂಡಿಸುವ ಕೆಲಸವನ್ನ, ಸಮಾಜವನ್ನ ಕೂಡಿಸುವ ಕೆಲಸವನ್ನ, ಎಲ್ಲರನ್ನ ಪ್ರೀತಿಸುವ ಕೆಲಸವನ್ನ, ಅಪ್ಪಿಕೊಳ್ಳುವ ಕೆಲಸವನ್ನ ಕಲ್ಯಾಣದೊಳಗ ಮಹಾಮಾನತವಾದ ಬಸವಣ್ಣನವರು ಮಾಡ್ತಾ ಇದ್ರು.
ಕೂಡಿಸುವ ಕೆಲಸವನ್ನ, ಸಮಾಜವನ್ನ ಕೂಡಿಸುವ ಕೆಲಸವನ್ನ, ಎಲ್ಲರನ್ನ ಪ್ರೀತಿಸುವ ಕೆಲಸವನ್ನ, ಅಪ್ಪಿಕೊಳ್ಳುವ ಕೆಲಸವನ್ನ ಕಲ್ಯಾಣದೊಳಗ ಮಹಾಮಾನವಾದ ಬಸವಣ್ಣನವರು ಮಾಡ್ತಾ ಇದ್ರು.
ನೋಡ್ರಿ, ಇವತ್ತ ನಾವೆಲ್ಲ ದೊಡ್ಡ ದೊಡ್ಡ ವ್ಯಕ್ತಿ ಅಂತ ಹೆಂಗ ಕಂಡು ಹಿಡಿತೇವಿ ಅಂತಂದ್ರ, ಕೈಯೊಳಗೊಂದು ಆಪಲ್ ಫೋನ್ ಇತ್ತು ಅಂದ್ರೆ ನಾವು ಏನಂತ ತಿಳ್ಕೊಂತೀವಿ?
ನೋಡ್ರಿ ನೋಡ್ರಿ ನೋಡ್ರಿ, ಇವತ್ತ ನಾವೆಲ್ಲ ದೊಡ್ಡ ದೊಡ್ಡ ವ್ಯಕ್ತಿ ಅಂತ ಹೆಂಗ ಕಂಡು ಹಿಡಿತೇವಿ ಅಂತಂದ್ರ, ಕೈಯೊಳಗೊಂದು ಆಪಲ್ ಫೋನ್ ಇತ್ತು ಅಂದ್ರೆ ನಾವು ಏನಂತ ತಿಳ್ಕೊಂತೀವಿ?
ಓ, ಇವ ಬಹಳ ದೊಡ್ಡ ಶ್ರೀಮಂತ ಇರ್ಬೋದು.
ಓ, ಇವ ಬಹಳ ದೊಡ್ಡ ಶ್ರೀಮಂತ ಇರ್ಬೋದು.
ಫಾರ್ಚುನರ್ ಕಾರ್ನಿಂದ ಬಂದು ಇಳಿದಂದ್ರೆ ಏನ್ ತಿಳ್ಕೊಂತೀವಿ?
ಫಾರ್ಚುನರ್ ಅಂದ್ರೆ ಏನ್ ತಿಳ್ಕೊಂತೀವಿ?
ಓ, ಬಹಳ ದೊಡ್ಡ ಶ್ರೀಮಂತ ಇರ್ಬೋದು.
ಓ, ಬಹಳ ದೊಡ್ಡ ಶ್ರೀಮಂತ ಇರ್ಬೋದು.
ಬಹಳ ಚಂದ ಇಸ್ತ್ರಿ ಅಂಗಿ ಹಾಕೊಂಡು ಬಂದ ಅಂದ್ರೆ ಏನು ತಿಳ್ಕೊಂತೇವೆ?
ಬಹಳ ಹಾಕೊಂಡು ಬಂದ ಅಂದ್ರೆ ಏನ್ ತಿಳ್ಕೊಂತೀವಿ?
ಓ, ಇವ ಬಹಳ ಚಂದ ಶ್ರೀಮಂತ ಇರ್ಬೋದು, ಬಹಳ ದೊಡ್ಡ ಶ್ರೀಮಂತ ಇರ್ಬೋದು.
ಓ, ಬಹಳ ಚಂದ ಶ್ರೀಮಂತ ಇರ್ಬೋದು, ಬಹಳ ದೊಡ್ಡ ಶ್ರೀಮಂತ ಇರ್ಬೋದು.
ವಸ್ತುಗಳಿಂದ ನಮಗ ಬೆಲೆ ಬರೋದಲ್ಲ,
ವಸ್ತುಗಳಿಂದ ನಮಗ ಬೆಲೆ ಬರೋದಲ್ಲ,
ವಸ್ತುಗಳಿಂದ ನಮಗ ಬೆಲೆ ಬರೋದಲ್ಲ, ನಮ್ಮಿಂದ ವಸ್ತುಗಳಿಗೆ ಬೆಲೆ ಬರಬೇಕು ಅಂದಾಗ ಮಾತ್ರ ನಾವು ದೊಡ್ಡವರಾಗ್ತೇವೆ ಹೊರತಾಗಿ ಇಲ್ಲದೆ ಇದ್ದರೆ ದೊಡ್ಡವರಾಗಲಿಕ್ಕೆ ಸಾಧ್ಯ ಇಲ್ಲ.
ವಸ್ತುಗಳಿಂದ ನಮಗ ಬೆಲೆ ಬರೋದಲ್ಲ, ನಮ್ಮಿಂದ ವಸ್ತುಗಳಿಗೆ ಬೆಲೆ ಬರಬೇಕಂದಾಗ ಮಾತ್ರ ನಾವು ದೊಡ್ಡವರಾಗ್ತೀವಿ ಹೊರತಾಗಿ ಇಲ್ಲದೆ ಇದ್ದರೆ ದೊಡ್ಡವರಾಗಲಿಕ್ಕೆ ಸಾಧ್ಯ ಇಲ್ಲ.
ಇವತ್ತು ನೋಡ್ರಿ,
ಇವತ್ತು ನೋಡ್ರಿ ನೋಡ್ರಿ, ಕಲಬುರಗಿಯಿಂದ ಹೆಸರಾಯ್ತು, ಏನು ಶರಣಬಸವರಿಂದ ಕಲಬುರಗಿ ಹೆಸರಾಯಿತು.
ಕಲಬುರಗಿಯಿಂದ ಶರಣಬಸವ ಆಯ್ತು. ಏನು ಶರಣಬಸವರಿಂದ ಕಲಬುರಗಿ ಹೆಸರಾಯಿತು? ಯಾರಿಂದ?
ಯಾರಿಂದ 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 ಯಾರಿಂದ?
ಯಾರಿಂದ? ಹಾ, ಕಲಬುರಗಿಯಿಂದ ಶರಣಬಸವರಿಗೇನೂ ಆಗ್ಲಿಲ್ಲ.
ಕಲಬುರಗಿಗೇನು ಆಗ್ಲಿಲ್ಲ, ಆದರ ಶರಣಬಸವರು ಕಲಬುರಗಿಗೆ ಬಂದಾರಂತ ಕಲಬುರಗಿ ಕಲ್ಯಾಣ ಆಯ್ತಲ್ಲ.
ಆದರ ಶರಣಬಸವರು ಕಲಬುರಗಿಗೆ ಬಂದಾರಂತ ಕಲಬುರಗಿ ಹಂಗ ಕಲ್ಯಾಣ ಆಯ್ತಲ್ಲ. ನೋಡ್ರಿ, ಬಬಲಾದಿಯಿಂದ ಚನ್ನವೀರಪ್ಪೋರ್ ಬೆಳಕಾಗಿಲ್ಲ, ಬಬಲಾದಿಯಿಂದ ಚನ್ನವೀರಪ್ಪೋರ್ ಬೆಳಕಾಗಿಲ್ಲ, ಚನ್ನವೀರಪ್ಪೋರ್ ಪಾದ ಇಟ್ಟಾರಂತ ಬಬಲಾದಿ ಬೆಳಕಾಗೈತ ಹೊರತಾಗಿ ಬಬಲಾದಿಯಿಂದ ಚನ್ನವೀರಪ್ಪೋರಲ್ಲ, ಚನ್ನವೀರಪ್ಪೋರಿಂದ ಬಬಲಾದಿ.
ನೋಡ್ರಿ, ಬಬಲಾದಿಯಿಂದ ಚನ್ನವೀರಪ್ಪೋರ್ ಬೆಳಕಾಗಿಲ್ಲ, ಬಬಲಾದಿಯಿಂದ ಚನ್ನವೀರಪ್ಪೋರ್ ಬೆಳಕಾಗಿಲ್ಲ, ಚನ್ನವೀರಪ್ಪೋರ್ ಪಾದ ಇಟ್ಟಾರಂತ ಬಬಲಾದಿ ಬೆಳಕಾಗೈತ ಹೊರತಾಗಿ ಬಬಲಾದಿಯಿಂದ ಚನ್ನವೀರಪ್ಪೋರಲ್ಲ, ಚನ್ನವೀರಪ್ಪೋರಿಂದ ಬಬಲಾದಿ.
ಯಾವ ವ್ಯಕ್ತಿಯಿಂದ ವಸ್ತುಗಳಿಗೆ ಕಿಮ್ಮತ್ತು ಬರ್ತದೋ, ಪುಣ್ಯಕ್ಷೇತ್ರಕ್ಕೆ ಕಿಮ್ಮತ್ತು ಬರ್ತದೋ, ಅವರು ಈ ಜಗತ್ತಿನೊಳಗಡೆ ದೊಡ್ಡವರು, ಅವರು ಈ ಜಗತ್ತಿನೊಳಗಡೆ ದೊಡ್ಡವರು.
ಯಾವ ವ್ಯಕ್ತಿಯಿಂದ ವಸ್ತುಗಳಿಗೆ ಕಿಮ್ಮತ್ತು ಬರ್ತದೋ, ಪುಣ್ಯಕ್ಷೇತ್ರಕ್ಕೆ ಕಿಮ್ಮತ್ತು ಬರ್ತದೋ, ಅವರು ಈ ಜಗತ್ತಿನೊಳಗಡೆ ದೊಡ್ಡವರು, ಅವರು ಈ ಜಗತ್ತಿನೊಳಗಡೆ ದೊಡ್ಡವರು.
ಏನು ಬಯಸಲಿಲ್ಲ,
ಏನು ಬಯಸಲಿಲ್ಲ,
ಅಪಗಾನಿಸ್ತಾನದಿಂದ ಬಂದಿರತಕ್ಕಂತಹ ಮರುಳಶಂಕರ ದೇವರು ಹೆಂಗ ಇದ್ರು ಅಂದ್ರೆ ಪ್ರಸಾದದ ಕೊಂಡದೊಳಗ ಹರಕು ಬಟ್ಟೆ, ಹರಕು ಲುಂಗಿ, ಕಾಲೊಳಗ ಏನೂ ಇಲ್ಲ, ಬಟ್ಟೆಯೆಲ್ಲ ಹರಿದಾವ.
ಅಫ್ಘಾನಿಸ್ತಾನದಿಂದ ಬಂದಿರತಕ್ಕಂತಹ ಮರಳ ಶಂಕರ ದೇವರು ಹೆಂಗ ಇದ್ರು ಅಂದ್ರೆ ಪ್ರಸಾದದ ಕುಂಡದೊಳಗ ಹರಕು ಬಟ್ಟೆ, ಹರಕು ಲುಂಗಿ, ಕಾಲೊಳಗ ಏನೂ ಇಲ್ಲ, ಬಟ್ಟೆಯೆಲ್ಲ ಹರಿದಾವ.
ಆದರ ಹರದ ಬಟ್ಟೆಯೊಳಗಡೆ ಶುಭ್ರವಾಗಿ ಕಾಣ್ತಾ ಇದ್ರು ಶರಣರು, ಶುಭ್ರವಾಗಿ.
ಆದರ ಹರದ ಬಟ್ಟೆಯೊಳಗಡೆ ಶುಭ್ರವಾಗಿ ಕಾಣ್ತಾ ಇದ್ರು ಶರಣರು, ಶುಭ್ರವಾಗಿ.
ನಾವು ಒಂದಿಟ್ಟು ಬಟ್ಟೆ ಹರಿತು ಅಂದ್ರೆ ತೆಗೆದಿಡ್ತೇವಿ, ಯಾಕ ಹರಕ ಬಟ್ಟೆ ಹಾಕೋಬಾರದು ಅಂತ,
ನಾವು ಒಂದಿಷ್ಟು ಬಟ್ಟೆ ಹರಿತು ಅಂದ್ರೆ ತೆಗೆದಿಡ್ತೇವಿ, ಯಾಕ ಹರಕು ಬಟ್ಟೆ ಹಾಕೋಬಾರದು ಅಂತ,
ಹರಕ ಬಟ್ಟೆ ಹಾಕೊಂಡಬಾರದು ಅಂತ ತೆಗೆದಿಡ್ತೇವಿ.
ಹರಕು ಬಟ್ಟೆ ಹಾಕೊಂಡಬಾರದು ಅಂತ ತೆಗೆದಿಡ್ತೇವಿ.
ಮರುಳು ಶಂಕರ ದೇವರು ಮೈ ಮೇಲಿರುವ ಬಟ್ಟೆಯೆಲ್ಲ ಹರಿದಿತ್ತೇ ಹೊರತಾಗಿ ಮನಸ್ಸು ಮಾತ್ರ ಬಹಳ ಶುಭ್ರವಾಗಿ ಇತ್ತು, ಮನಸ್ಸು ಮಾತ್ರ ಬಹಳ ಶುಭ್ರವಾಗಿ ಇತ್ತು.
ಮರುಳ ಶಂಕರ ದೇವರು ಮೈ ಮೇಲಿರುವ ಬಟ್ಟೆಯೆಲ್ಲ ಹರಿದಿಟ್ಟ ಹೊರತಾಗಿ ಮನಸ್ಸು ಮಾತ್ರ ಬಹಳ ಶುಭ್ರವಾಗಿ ಇತ್ತು, ಮನಸ್ಸು ಮಾತ್ರ ಬಹಳ ಶುಭ್ರವಾಗಿ ಇತ್ತು.
ಕಾಯಕ ಸೇವೆ ನಿಷ್ಠೆ ಕೊಟ್ಟು ಕಾಯಕವನ್ನು ಮಾಡ್ತಕ್ಕಂತಹ ಮರುಳಶಂಕರ ದೇವರು ರಥನಕೋ ಜತನಕರೋ ಅಂತ ಅಲ್ಲಮ ಪ್ರಭುಗಳು ಹೇಳ್ತಾರ.
ಕಾಯಕ ಕಾಯಕ ಸೇವೆ ಸೇವೆ ನಿಷ್ಠೆ ಕಾಯಕವನ್ನು ಮಾಡತಕ್ಕಂತಹ ಮರಳ ಶಂಕರ ದೇವರು ರಥನಕೋ ಜತನಕರೋ ಅಂತ ಅಲ್ಲಮ ಪ್ರಭುಗಳು ಹೇಳ್ತಾರ.
ಅನರ್ಘ್ಯವಾಗಿರತಕ್ಕಂತಹ ರತ್ನ ಕಲ್ಯಾಣದೊಳಗದ,
ಅನರ್ಘ್ಯವಾಗಿರತಕ್ಕಂತಹ ರತ್ನ ಕಲ್ಯಾಣದೊಳಗದ,
ಅನರ್ಘ್ಯವಾಗಿರತಕ್ಕಂತಹ ರತ್ನ ಕಲ್ಯಾಣದೊಳಗದ ಆ ರತ್ನವನ್ನ ಬಹಳ ಚಂದ ಜೋಪಾನ ಮಾಡಬೇಕಪ್ಪ ಬಸವಣ್ಣ, ಬಹಳ ಚಲೋ ರಕ್ಷಣೆ ಮಾಡಬೇಕಪ್ಪ ಬಸವಣ್ಣ, ಅದನ್ನ ರಕ್ಷಣೆ ಮಾಡಿ ನೀ ಕಾಪಾಡ್ಕೋಬೇಕಪ್ಪ ಬಸವಣ್ಣ ಅಂದಗಳನೆ ಬಸವಣ್ಣನವರು ಅಲ್ಲಮನಿಗೆ ಕೈ ಮುಗಿದ ಹೇಳ್ತಾರ, ನಿಮ್ಮಪ್ಪಣೆಯಂತೆ ಆಗಲಿ ಮಹಾಪ್ರಭುವೇ, ನಿಮ್ಮಪ್ಪಣೆಯಂತೆ ನಾನು ಪಾಲಿಸ್ತೀನಿ ಅಂತ ತಿಳ್ಕೊಂಡು ಹೇಳಿ ಮರುಳು ಶಂಕರ ದೇವರು ಮನಸ್ಸಿನೊಳಗೆ ಅಳ್ಕೊಡ್ತಾರ.
ಅನರ್ಘ್ಯವಾಗಿರತಕ್ಕಂತಹ ರತ್ನ ಕಲ್ಯಾಣದೊಳಗದ ಆ ರತ್ನವನ್ನ ಬಹಳ ಚಂದ ಜೋಪಾನ ಮಾಡಬೇಕಪ್ಪ ಬಸವಣ್ಣ, ಬಹಳ ಚಲೋ ರಕ್ಷಣೆ ಮಾಡಬೇಕಪ್ಪ ಬಸವಣ್ಣ, ಅದನ್ನ ರಕ್ಷಣೆ ಮಾಡಿ ನೀ ಕಾಪಾಡ್ಕೋಬೇಕಪ್ಪ ಬಸವಣ್ಣ ಅಂದಗಳನೆ ಬಸವಣ್ಣನವರು ಅಲ್ಲವನಿಗೆ ಕೈ ಮುಗಿದು ಹೇಳ್ತಾರ, ನಿಮ್ಮಪ್ಪಣೆಯಂತೆ ಆಗಲಿ ಮಹಾಪ್ರಭುವೇ, ನಿಮ್ಮಪ್ಪಣೆಯಂತೆ ನಾನು ಪಾಲಿಸ್ತೇನೆ ಅಂತ ತಿಳ್ಕೊಂಡು ಹೇಳಿ ಮರಳು ಶಂಕರ ದೇವರು ಮನಸ್ಸಿನೊಳಗೆ ಅಳ್ಕೊಡ್ತಾರ.
ಓ, ನನ್ನಿಂದ ಕಲ್ಯಾಣದೊಳಗಡೆ ಪ್ರಚಾರ ಆಯಿತು, ನಾನು ಪ್ರಚಾರಕ್ಕಾಗಿ ಕಾಯಕವನ್ನು ಮಾಡುವವನಲ್ಲ, ಸಾಕ್ಷಾತ್ ಶಿವನಿಗಾಗಿ ಕಾಯಕವನ್ನು ಮಾಡೋದಕ್ಕೆ ಬಂದಿದ್ದೇನೆ ಹೊರತಾಗಿ ಜನರನ್ನ ಮೆಚ್ಚಿಸುವುದಕ್ಕಾಗಿ ಅಲ್ಲ ಅಂದ್ರವರು, ಅಲ್ಲ ಅಂದ್ರು.
ಓ, ನನ್ನಿಂದ ಕಲ್ಯಾಣದೊಳಗಡೆ ಪ್ರಚಾರ ಆಯಿತು, ಪ್ರಚಾರಕ್ಕಾಗಿ ಕಾಯಕವನ್ನು ಮಾಡುವವನಲ್ಲ, ಸಾಕ್ಷಾತ್ ಶಿವನಿಗಾಗಿ ಕಾಯಕವನ್ನು ಮಾಡೋದಕ್ಕೆ ಬಂದಿದ್ದೇನೆ ಹೊರತಾಗಿ ಜನರನ್ನು ಮೆಚ್ಚಿಸುವುದಕ್ಕಾಗಿ ಅಲ್ಲ ಅಂದ್ರವರು, ಅಲ್ಲ ಅಂದ್ರು ಅಲ್ಲ.
ನಾವೆಲ್ಲ ಇನ್ನೊಬ್ಬರು ನೋಡ್ಲಿ, ನಮ್ಮನ್ನ ಇನ್ನೊಬ್ಬರು ನೋಡಿ ಮಾತನಾಡಿಸ್ಬೇಕು, ನಾವು ಕಾಯಕವನ್ನ ಮಾಡೋದು ನೋಡಬೇಕು.
ನಾವೆಲ್ಲ ಇನ್ನೊಬ್ಬರು ನೋಡ್ಲಿ, ನಮ್ಮನ್ನ ಇನ್ನೊಬ್ಬರು ನೋಡಿ ಮಾತನಾಡಿಸ್ಬೇಕು, ನಾವು ಕಾಯಕವನ್ನು ಮಾಡೋದು ನೋಡಬೇಕು.
ಹಂಗಲ್ಲ, ಯಾರಿಗೂ ಕಾಣಲಾರ್ದಂಗ ಸತ್ವಶುದ್ಧದಿಂದ ಕಾಯಕವನ್ನ ಮಾಡಬೇಕು.
ಹಂಗಲ್ಲ, ಯಾರಿಗೂ ಕಾಣಲಾರ್ದಂಗ ಸತ್ವಶುದ್ಧದಿಂದ ಕಾಯಕವನ್ನು ಮಾಡಬೇಕು.
ಕಾಯಕ ಅಂದ್ರೆ ಹೆಂಗಿರುತ್ತದೆ?
ಕಾಯಕ ಅಂದ್ರೆ ಹೆಂಗಿರುತ್ತದೆ?
ಸವದತ್ತಿ ಹತ್ರ ಒಂದು ಹಳ್ಳಿ, ಆ ಹಳ್ಳಿಯ
ಸವದತ್ತಿ ಹತ್ರ ಒಂದು ಹಳ್ಳಿ, ಆ ಹಳ್ಳಿಯ
ಗುರ್ಲು ಹೊಸರು ಅನ್ನುವಂತ ಸವದತ್ತಿ ಪಕ್ಕದಲ್ಲಿ ಒಂದು ಹಳ್ಳಿ.
ಗುರುಲು ಹೊಸರು ಅನ್ನುವಂತ ಸವದತ್ತಿ ಪಕ್ಕದಲ್ಲಿ ಒಂದು ಹಳ್ಳಿ, ಒಂದು ಹಳ್ಳಿ.
ಆ ಹಳ್ಳಿ ಒಳಗ ಒಂದು ಜೈನ ಮಠ.
ಆ ಹಳ್ಳಿ ಒಳಗ ಒಂದು ಜೈನ ಮಠ.
ಆ ಜೈನ ಮಠದೊಳಗ
ಆ ಜೈನ ಮಠದೊಳಗ
ಚಿದಂಬರ ದೀಕ್ಷಿತರು ಅಂತ ತಿಳ್ಕೊಂಡು ಹೇಳಿ ಒಬ್ಬ ಜೈನ ಮುನಿಗಳು ಹಾಗೆ ಹೋಗ್ತಾರೆ.
ಚಿದಂಬರ ದೀಕ್ಷಿತರು ಅಂತ ತಿಳ್ಕೊಂಡು ಹೇಳಿ ಒಬ್ಬ ಜೈನ ಮುನಿಗಳು ಹಾಗೆ ಹೋಗ್ತಾರೆ.
ಬಹಳ ದೊಡ್ಡ ತಪಸ್ವಿಗಳು.
ಬಹಳ ದೊಡ್ಡ ತಪಸ್ವಿಗಳು.
ಏನ ಅಂತಾರಲ್ಲ,
ಏನ ಅಂತಾರಲ್ಲ,
ವರ ಇಟ್ರ ಶಾಪ ಅಂತ ಮಹಾನ್ ತಪಸ್ವಿಗಳು.
ಕೊಟ್ರ ವರ ಇಟ್ರ ಇಟ್ರ ಶಾಪ ಶಾಪ ಅಂತ ಮಹಾನ್ ತಪಸ್ವಿಗಳು.
ಹೆಂಗ ಚನ್ನವೀರಪ್ಪಗಳಿದ್ರಲ್ಲ, ಅವ್ರ ಏನಂತಾರದ ಆಗಬೇಕ.
ಹೆಂಗ ಹೆಂಗ ಚನ್ನವೀರಪ್ಪಗಳಿದ್ರಲ್ಲ, ಅವ್ರ ಏನಂತಾರದ ಆಗಬೇಕ ಆಗಬೇಕ.
ಅವ ಹಾಳಾಗತಾನಂದ್ರ ಹಾಳ ಅಕ್ಕಣ, ಅವ ಉದ್ಧಾರ ಆಗತಾನಂದ್ರ ಉದ್ಧಾರ ಆಗತಾನ.
ಅವ ಹಾಳಾಗ್ತಾನಂದ್ರ ಹಾಳ ಅಕ್ಕಣ, ಅವ ಉದ್ಧಾರ ಆಗ್ತಾನಂದ್ರ ಉದ್ಧಾರ ಆಗತಾನ.
ಅಂತಹ ಮಹಾಯೋಗಿಗಳು ಚಿದಂಬರ ದೀಕ್ಷಿತರು ಏನ್ ಕೇಳ್ತಾರ ಅದನ್ನೆಲ್ಲವನ್ನ ಕೊಟ್ಟಂತ ಮಹಾ ಪುಣ್ಯ ಪುರುಷರು.
ಅಂತಹ ಮಹಾಯೋಗಿಗಳು ಚಿದಂಬರ ದೀಕ್ಷಿತರು ಏನ್ ಕೇಳ್ತಾರ ಅದನ್ನೆಲ್ಲವನ್ನ ಕೊಟ್ಟಂತ ಮಹಾ ಪುಣ್ಯ ಪುರುಷರು.
ಒಬ್ಬರಿಗೆ
ಒಬ್ಬರಿಗೆ
ಮದುವೆ ಆಗಿ 10 ವರ್ಷ ಆಗಿತ್ತು, ಇನ್ನೂ ಆಗಿರ್ಲಿಲ್ಲ.
ಮದುವೆ ಆಗಿ 10 ವರ್ಷ ಆಗಿ ಇನ್ನೂ ಆಗಿರ್ಲಿಲ್ಲ.
ಏನು ಏನು ಏನಯವ?
ಏನು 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 ಏನಯವ ಏನಯವ ಹಾ ಹಾ ಬ್ಯಾರೆ ಆಗಿರ್ಲಿಲ್ಲ, ಬರೀ ಮದುವೆ ಆಗಿಲ್ಲ ಅಂತಂದ್ರೆ ಮಕ್ಕಳಾಗಿಲ್ಲ.
ಹಾ, ಬ್ಯಾರೆ ಆಗಿರ್ಲಿಲ್ಲ. ಬರೀ ಮದುವೆ ಆಗಿಲ್ಲ ಅಂತಂದ್ರೆ ಮಕ್ಕಳ ಆಗಿಲ್ಲ. ನಿಮ್ಮ ಮದುವೆ ಆದ ಒಂದು ವರ್ಷಕ್ಕೆ ಸುದ್ದಿ ಕೊಡಬೇಕ, ಸುದ್ದಿ ಬರಬೇಕ.
ಮದುವೆ ಆದ ಒಂದು ವರ್ಷ ಸುದ್ದಿ ಕೊಡಬೇಕ, ಸುದ್ದಿ ಬರಬೇಕ.
ಸುದ್ದಿ ಬರ್ಲಿಲ್ಲ ಅಂದ್ರೆ ಗಂಡ ಹೆಂಡತಿನ ಮುದ್ದಿ ಮಾಡಿ ಒಗೆದು ಬಿಡ್ತೀರಿ ನೀವೆಲ್ಲ, ಮುದ್ದಿ ಮಾಡಿ ಒಗೆದು ಬಿಡ್ತೀರಿ.
ಸುದ್ದಿ ಬರ್ಲಿಲ್ಲ ಅಂದ್ರೆ ಗಂಡ ಹೆಂಡತಿನ ಮುದ್ದಿ ಮಾಡಿ ಒಗದು ಬಿಡ್ತೀರಿ ನೀವೆಲ್ಲ, ಮುದ್ದಿ ಮಾಡಿ ಒಗದು ಬಿಡ್ತೀರಿ.
ಸುದ್ದಿ ಬರಬೇಕ.
ಸುದ್ದಿ ಬರಬೇಕು, ಸುದ್ದಿ ಬರಬೇಕು, ಸುದ್ದಿ ಬರಬೇಕು.
10 ವರ್ಷ ಆಗಿತ್ತು.
10 ವರ್ಷ ಆಗಿತ್ತು.
ಅವರು ಆಶ್ರಮಕ್ಕೆ ಹೋಗುತ್ತಾರ, ಹಣ್ಣು ಹಂಪಲಗಳನ್ನ ತೆಗೆದುಕೊಂಡು ಗುರುಗಳ ದರ್ಶನಕ್ಕೆ ಹೊರಡಬೇಕು ಅಂತ ಹೊರಡ್ತಾರ.
ಅವರು ಆಶ್ರಮಕ್ಕೆ ಹೋಗುತ್ತಾರ, ಹಣ್ಣು ಹಂಪಲಗಳನ್ನ ತೆಗೆದುಕೊಂಡು ಗುರುಗಳ ದರ್ಶನಕ್ಕೆ ಹೊರಡಬೇಕು ಅಂತ ಹೊರಡ್ತಾರ.
ನಿಮಗೆ ಗೊತ್ತಿರ್ಲಿ, ಮಠಕ್ಕೆ ಹೋಗಬೇಕಾದ್ರ ಯಾವ್ದಾದ್ರೂ ಒಂದು ಮನಿಯೊಳಗ ಸಣ್ಣ ಮಕ್ಕಳು ಅದಾರಂತ ನಮಗ್ ಗೊತ್ತಾಗಿ ಆ ಮನೆಗೆ ಹೋಗಬೇಕಾದ್ರ ಯಾವತ್ತಿಗೂ ಬರಿಗೈಯಿಂದ ಹೋಗಬಾರದು, ಬರಿಗೈಯಿಂದ ಹೋಗಬಾರದು.
ನಿಮಗೆ ಗೊತ್ತಿರ್ಲಿ, ಮಠಕ್ಕೆ ಹೋಗಬೇಕಾದ್ರ ಯಾವ್ದಾದ್ರೂ ಒಂದು ಮನಿಯೊಳಗ ಸಣ್ಣ ಮಕ್ಕಳು ಅದಾರಂತ ನಮಗ್ ಗೊತ್ತಾಗಿ ಆ ಮನೆಗೆ ಹೋಗಬೇಕಾದ್ರ ಯಾವತ್ತಿಗೂ ಬರಿಗೈಯಿಂದ ಹೋಗಬಾರದು, ಬರಿಗೈಯಿಂದ ಹೋಗಬಾರದು, ಹೋಗಬಾರದು.
ಮಠಕ್ಕೆ ಹೋಗಬೇಕಾದ್ರ ಏನಾದ್ರೂ ಹಣ್ಣು ಹಂಪಲಗಳನ್ನ, ಕಲ್ಲು ಸಕ್ಕರೆಯನ್ನ ತೆಗೆದುಕೊಂಡು ಹೋಗಬೇಕು.
ಮಠಕ್ಕೆ ಹೋಗಬೇಕಾದ್ರ ಏನಾದ್ರೂ ಹಣ್ಣು ಹಂಪಲಗಳನ್ನ, ಕಲ್ಲು ಸಕ್ಕರೆಯನ್ನ ತೆಗೆದುಕೊಂಡು ಹೋಗಬೇಕು.
ಯಾಕ?
ಯಾಕ?
ಅಲ್ಲಿರುವ ಗುರುಗಳ ಹಸ್ತಮಸ್ತಕದಿಂದ ಪ್ರಸಾದವಾಗ್ತದೆ.
ಅಲ್ಲಿರುವ ಗುರುಗಳ ಹಸ್ತ ಮಸ್ತಕದಿಂದ ಪ್ರಸಾದವಾಗ್ತದೆ.
ನೀವು ಕೊಟ್ಟ ಕೆಲಸಕ್ರಿ ಗುರುಗಳ ಹಸ್ತ ಮುಟ್ಟಿ ಇನ್ನೊಬ್ಬ ಭಕ್ತರಿಗೆ ಕೊಟ್ರಂದ್ರ ನೀವು ಕೊಟ್ಟ ಕಲಸಕ್ರಿ ಮಹಾಪ್ರಸಾದವಾಗಿ ಇನ್ನೊಬ್ಬರಿಗೆ ಪ್ರಸಾದವಾಗ್ತದೆ.
ನೀವು ಕೊಟ್ಟ ಕಲಸಕ್ರಿ ಗುರುಗಳ ಹಸ್ತ ಮುಟ್ಟಿ ಇನ್ನೊಬ್ಬ ಭಕ್ತರಿಗೆ ಕೊಟ್ರಂದ್ರ ನೀವು ಕೊಟ್ಟ ಕಲಸಕ್ರಿ ಮಹಾಪ್ರಸಾದವಾಗಿ ಇನ್ನೊಬ್ಬರಿಗೆ ಪ್ರಸಾದವಾಗ್ತದೆ.
ಅದಕ್ಕಾಗಿ
ಅದಕ್ಕಾಗಿ
ಮಠಕ್ಕೊಯ್ಯು ಮುಂದೆ ಹಿಂಗ, ಮನಿಗೊಯ್ಯು ಮುಂದ ಸಣ್ಣ ಸಣ್ಣ ಹುಡುಗರು ಇರ್ತಾವ, ಅವ್ ಕೊಯ್ದು ಕೊಡಬೇಕ.
ಮಠಕ್ಕೆ ಒಯ್ಯು ಮುಂದ ಹಿಂಗ, ಮನಿಗೊಯ್ಯು ಮುಂದ ಸಣ್ಣ ಸಣ್ಣ ಹುಡುಗರು ಇರ್ತಾವ, ಕೊಯ್ದು ಕೊಡಬೇಕ ಕೊಡಬೇಕ.
ಒಯ್ಲಿಲ್ಲ ಅಂದ್ರ ಅವಂತಾವ, ಏನಂತಾವ?
ಒಯ್ಲಿಲ್ಲ ಅಂದ್ರ ಅವಂತಾವ, ಏನಂತಾವ?
ಮಾಮ ಮಾಮ
ಮಾಮ ಮಾಮ ಮಾಮ
ಮಾಮ ಮಾಮ ಏನ ತಂದಾನ,
ಮಾಮ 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 ಏನತ್ತಂದಾನ
ಏನ ತಂದಾನ, ಹಂಗ ಬಂದಾನ.
ಏನತ್ತಂದಾನ ಹಂಗ ಬಂದಾನ ಹಂಡೇದಂತ
ಹಂಡೇದಂತ ಹೊಟ್ಟಿ ಬಿಟ್ಕೊಂಡು ಹಂಗ ಬಂದಾನ.
ಹೊಟ್ಟಿ ಬಿಟ್ಕೊಂಡು ಹಂಗ ಬಂದಾನ.
ಅದನ್ನ ಯಾಕಂಡ್ಲೆ ಯವ್ವ, ನಿಮಗೆಲ್ಲ ಗೊತ್ತಾಗ್ಬಿಡ್ತು, ನೀವು ಭಾಳ ಶಾನೆ ನೀವೆಲ್ಲ.
ಅದನ್ನ ಯಾಕನ್ಲೇ ಯವ್ವ, ನಿಮಗೆಲ್ಲ ಗೊತ್ತಾಗ್ಬಿಡ್ತು, ನೀವು ಭಾಳ ಶಾನೆ ನೀವೆಲ್ಲ.
ಮಾಮ ಏನಾದ್ರೂ ತರ್ಲಿಲ್ಲ ಅಂದ್ರೆ ಸ್ಟಾರ್ಟ, ಖಾಲಿ ಕೈಲಿ ಬಂದಂದ್ರೆ ಸ್ಟಾರ್ಟ ಹುಡುಗರ್ದು.
ಮಾಮ ಸ್ಟಾರ್ಟ ಕಾಲೇ ಕೈಲಿ ಬಂದಂದ್ರ ಸ್ಟಾರ್ಟ ಹುಡುಗರು.
ಅಲ್ಲಿ ಹಂಗ, ಇಲ್ಲಿ ಹಿಂಗ, ಒಯ್ಲೇಬೇಕು.
ಅಲ್ಲಿ ಹಂಗ, ಇಲ್ಲಿ ಹಿಂಗ, ಇಲ್ಲಿ ಹಿಂಗ. ಒಯ್ಲೇಬೇಕು, ಮನೆಗಾಗ್ಲಿ ಮಠಗಳಿಗಾಗ್ಲಿ ಗುರುಗಳಿಗೆ ಪ್ರಸಾದವನ್ನ ಒಯ್ಲೇಬೇಕು.
ಮನೆಗಾಗ್ಲಿ ಮಠಗಳಿಗಾಗ್ಲಿ ಗುರುಗಳಿಗೆ ಪ್ರಸಾದವನ್ನ ಒಯ್ಲೇಬೇಕು. ಹಂಗ ದೊಡ್ಡ ಶ್ರೀಮಂತರು, ಅಗರ್ಭ ಶ್ರೀಮಂತರು ಹಣ್ಣು ಹಂಪಲಗಳನ್ನು ತೆಗೆದುಕೊಂಡು ಚಿದಂಬರ ಮಠಕ್ಕೆ ಹೋದ್ರು.
ಹಂಗ ದೊಡ್ಡ ಶ್ರೀಮಂತರು, ಅಗರ್ಭ ಶ್ರೀಮಂತರು ಹಣ್ಣು ಹಂಪಲಗಳನ್ನು ತೆಗೆದುಕೊಂಡು ಚಿದಂಬರ ಮಠಕ್ಕೆ ಹೋದ್ರು.
ಗುರುಗಳು ಕುಳಿತುಕೊಂಡಿದ್ರು.
ಗುರುಗಳು ಕುಳಿತುಕೊಂಡಿದ್ರು.
ಏನು, ಯಾವ ಊರ, ಎದಕ್ಕೆ ಬಂದಿರಿ?
ಏನು, ಯಾವ ಊರ, ಎದಕ್ಕೆ ಬಂದಿರಿ?
ಬಂದಿರಿ.
ಗುರುಗಳು ಕೇಳಬೇಕನ್ನೋದ್ರೊಳಗನ ಗುರುಗಳು ಇನ್ನೂ ಬಂದಿರಲಿಲ್ಲ.
ಗುರುಗಳು ಕೇಳಬೇಕನ್ನೋದ್ರೊಳಗನ ಗುರುಗಳು ಇನ್ನೂ ಬಂದಿರಲಿಲ್ಲ.
ಶಿಷ್ಯ ಕೇಳಾಕತ್ತ, ಯಾವೂರು, ಎದಕ್ಕೆ ಬಂದಿರಿ, ಬಾಯಿ ಮಾಡಕ್ ಹೋಗ್ಬೇಡ್ರಿ, ಸುಮ್ಮನೆ ಕುಂಡ್ರಿ.
ಶಿಷ್ಯ ಕೇಳಕತ್ತ, ಯಾವೂರು, ಎದಕ್ಕೆ ಬಂದಿರಿ, ಬಾಯಿ ಮಾಡಕ್ ಹೋಗ್ಬೇಡ್ರಿ, ಸುಮ್ಮನೆ ಕುಂಡ್ರಿ ಕುಂಡ್ರಿ.
ಇಷ್ಟೆಲ್ಲ ಆದ ಬಳಿಕ ಗುರುಗಳು ಬಂದ್ರು, ಕೂತ್ಕೊಂಡ್ರು.
ಇಷ್ಟೆಲ್ಲ ಗುರುಗಳು ಬಂದು ಹೋದ್ರು, ಕೂತ್ಕೊಂಡ್ರು.
ಗುರುಗಳು ಕೇಳಿದ್ರು, ಎದಕ್ಕೆ ಬಂದಿರಿ?
ಗುರುಗಳು ಕೇಳಿದ್ರು, ಎದಕ್ಕೆ ಬಂದಿರಿ?
ಏನಿಲ್ರಿಪ್ಪ, 10 ವರ್ಷ ಆಗೈತಿ.
ಏನಿಲ್ರಿಪ್ಪ, 10 ವರ್ಷ ಆಗೈತಿ.
ಏನಾಗೈತಿ ಏನಾಗೈತಿ?
ಏನಾಗೈತಿ ಏನಾಗೈತಿ?
10 ವರ್ಷ ಆದ್ರೂ ಮಕ್ಕಳಾಗಿಲ್ಲ.
10 ವರ್ಷ ಆದ್ರೂ ಮಕ್ಕಳಾಗಿಲ್ಲ.
ಅದಕ್ಕೆ ನೀವು ಆಶೀರ್ವಾದ ಮಾಡಬೇಕು, ಅದಕ್ಕೆ ನಾವು ನಿಮ್ಮ ಕಡೆ ಬಂದೇವಿ, ನೀವು ಆಶೀರ್ವಾದ ಮಾಡಬೇಕ.
ಅದಕ್ಕೆ ನೀವು ಆಶೀರ್ವಾದ ಮಾಡಬೇಕು, ಅದಕ್ಕೆ ನಾವು ನಿಮ್ಮ ಕಡೆ ಬಂದೇವಿ, ನೀವು ಆಶೀರ್ವಾದ ಮಾಡಬೇಕ.
ಅವರಂದ್ರು ಗುರುಗಳು, ತಂಗಿ, ಈ ಜನ್ಮ ಅಲ್ಲ, ಏಳೇಳು ಜನ್ಮಕ್ಕೂ ನಿನಗ ಮಕ್ಕಳಾಗೋದಿಲ್ಲ ಅಂದ್ರವರು.
ಅವರಂದ್ರು ಗುರುಗಳು, ತಂಗಿ ತಂಗಿ, ಈ ಜನ್ಮ ಅಲ್ಲ, ಏಳೇಳು ಜನ್ಮಕ್ಕೂ ನಿನಗ ಮಕ್ಕಳಾಗೋದಿಲ್ಲ ಅಂದ್ರವರು.
ಏಳೇಳು ಜನ್ಮಕ್ಕೂ ಹೇಳುತ್ತೆ ನಿಮಗ,
ಏಳೇಳು ಜನ್ಮಕ್ಕೂ ಹೇಳುತ್ತೆ ನಿಮಗ,
ತಾಯಿಗೆ ಹೇಗಾಗಿರ್ಬಾರ್ದು.
ತಾಯಿ ಹೇಗಾಗಿರ್ಬಾರ್ದು.
ಒಂದು ಮಠಕ್ಕೆ ನಗನಗತಾ ಹೋಗಿರ್ತಕ್ಕಂತಹ ತಾಯಿ, ಒಂದು ಮಠಕ್ಕೆ ನಗನಗತಾ ಹೋಗಿರ್ತಕ್ಕಂತಹ ತಾಯಿ, ಏಳೇಳು ಜನ್ಮಕ್ಕೂ ನಿನಗ ಮಕ್ಕಳಾಗೋದಿಲ್ಲ ಅಂದಗಳನೆ ಮಠದಿಂದ ಅಳ್ತಾ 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 ಹೊರಗೆ ಬರ್ತಾಳ.
ಒಂದು ಮಠಕ್ಕೆ ನಗನಗ್ತಾ ಹೋಗಿರ್ತಕ್ಕಂತಹ ತಾಯಿ, ಒಂದು ಮಠಕ್ಕೆ ನಗನಗ್ತಾ ಹೋಗಿರ್ತಕ್ಕಂತಹ ತಾಯಿ ಏಳೇಳು ಜನ್ಮಕ್ಕೂ ನಿನಗ ಮಕ್ಕಳಾಗೋದಿಲ್ಲ ಅಂದಗಳನೆ ಮಠದಿಂದ ಅಳ್ತಾ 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 ಹೊರಗೆ ಬರ್ತಾಳ.
ಮಠದ ಅಂಗಳವನ್ನ ಕಸ ಹೊಡೆಯುವ ಸೇವಕ ಕೇಳ್ತಾನ, ಯವ್ವ
ಮಠದ ಅಂಗಳವನ್ನ ಕಸ ಹೊಡೆಯುವ ಸೇವಕ ಕೇಳತಾನ, ಯವ್ವ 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 ಯವ್ವ, ಹೋಗಬೇಕಾದ್ರ ಹಣ್ಣು ಹಂಪಲಗಳನ್ನ ತೆಗೆದುಕೊಂಡು ನಗನಗತಾ ಮಠದೊಳಗೆ ಹೋಗಿದ್ದಿ, ಯಾಕೆ ಅಳ್ಕೊಂತ ಬಂದೆ ನನ್ನವ್ವ, ಯಾಕೆ ಅಳ್ಕೊಂತ ಬಂದೆ ಅಂದಾಗ ಹೇಳ್ತಾಳ, ಯಪ್ಪ, ಗುರುಗಳ ಹತ್ರ ಮಕ್ಕಳ ಆಶೀರ್ವಾದ ಕೇಳಕ್ ನಾವು ಬಂದೇವಿ.
ಯವ್ವ, ಹೋಗಬೇಕಾದ್ರ ಹಣ್ಣು ಹಂಪಲಗಳನ್ನ ತೆಗೆದುಕೊಂಡು ನಗನಗತಾ ಮಠದೊಳಗೆ ಹೋಗಿದ್ದಿ, ಯಾಕೆ ಅಳ್ಕೊಂತ ಬಂದೆ ನನ್ನವ್ವ, ಯಾಕೆ ಅಳ್ಕೊಂತ ಬಂದೆ ಅಂದಾಗ ಹೇಳ್ತಾಳ, ಯಪ್ಪ, ಗುರುಗಳ ಹತ್ರ ಮಕ್ಕಳ ಆಶೀರ್ವಾದ ಕೇಳಕ್ ನಾವು ಬಂದೇವಿ. ಗುರುಗಳು ನೋಡಿದ್ರ ಏಳು ಏಳು ಜನ್ಮಕ್ಕೂ ನಿನಗ ಮಕ್ಕಳಾಗೋದಿಲ್ಲ ಅಂತ ಹೇಳಿ ಕಳಿಸ್ಬಿಟ್ರು.
ಗುರುಗಳು ನೋಡಿದ್ರ ಏಳು ಏಳು ಜನ್ಮಕ್ಕೂ ನಿನಗ ಮಕ್ಕಳಾಗೋದಿಲ್ಲ ಅಂತ ಹೇಳಿ ಕಳಿಸ್ಬಿಟ್ರು.
ಹಂಗಾಗಿ ನೋವಿನಿಂದ ಅಳ್ಕೊಂತ ಹೊಂಟೀನಿ, ಅಳ್ಕೊಂತ ಹೊಂಟೀನಿ.
ಹಂಗಾಗಿ ನೋವಿನಿಂದ ಅಳ್ಕೊಂತ ಹೊಂಟೀನಿ ಅಳ್ಕೊಂತ ಹೊಂಟೀನಿ ಹೊಂಟೀನಿ.
ಗುರುಗಳ ಸೇವೆಯನ್ನ, ಮಠದ ಅಂಗಳದ ಕಸವನ್ನ ಕಾಯಕವನ್ನ ಮಾಡುವಂತ ವ್ಯಕ್ತಿ ಹೇಳ್ತಾನ, ಯವ್ವ, ಕಣ್ಣ ನೀರ್ ಹಾಕಾಕ್ ಹೋಗಬೇಡ, ಕಣ್ಣ ನೀರ್ ಹಾಕಾಕ್ ಹೋಗಬೇಡ.
ಗುರುಗಳ ಸೇವೆಯನ್ನ, ಮಠದ ಅಂಗಳದ ಕಸವನ್ನ ಕಾಯಕವನ್ನ ಮಾಡುವಂತ ವ್ಯಕ್ತಿ ಹೇಳ್ತಾನ, ಯವ್ವ, ಕಣ್ಣ ನೀರ್ ಹಾಕಕ್ ಹೋಗಬೇಡ ಹೋಗಬೇಡ, ಕಣ್ಣ ನೀರ್ ಹಾಕಕ್ ಹೋಗಬೇಡ.
ವರ್ಷ ತುಂಬುವುದ್ರೊಳಗ ಗಂಡ ಮಗುವಿಗೆ ಜನ್ಮವನ್ನು ಕೊಡ್ತಿ ಎಂದ ಕಸಾವುಡಿ ಸೇವಕ.
ವರ್ಷ ತುಂಬುವುದ್ರೊಳಗ ಗಂಡ ಮಗುವಿಗೆ ಜನ್ಮವನ್ನು ಕೊಡ್ತಿ ಎಂದ ಕಸಾವಡಿ ಸೇವಕ ಸೇವಕ ಸೇವಕ.
ಏನಂದ?
ಏನಂದ?
ಹೆಣ್ಣು ಮಗುವಿಗೆ ಅಲ್ಲ, ವರ್ಷ ತುಂಬುವುದ್ರೊಳಗ ಗಂಡ ಮಗುವಿಗೆ ನೀ ಜನ್ಮ ಕೊಡ್ತಿ, ಏನು ಚಿಂತೆ ಮಾಡಕ್ ಹೋಗಬೇಡ ಅಂದ.
ಹೆಣ್ಣು ಮಗುವಿಗೆ ಅಲ್ಲ, ವರ್ಷ ತುಂಬುವುದ್ರೊಳಗ ಗಂಡ ಮಗುವಿಗೆ ನೀ ಜನ್ಮ ಕೊಡ್ತಿ, ಏನು ಚಿಂತೆ ಮಾಡಕ್ ಹೋಗಬೇಡ ಅಂದ.
ಆಕೆ ಅಂದ್ಲು, ಮಠದಾಗಿದ್ದು ಗುರುಗಳ ಏಳೇಳು ಜನ್ಮಕ್ಕಾಗಲ್ಲ ಅಂದಾರ, ಇನ್ನು ಇವನು ಮಾತಿಗೆ ಏನ್ ಹಾಕಿರ್ಬೇಕು ಅಂತ ತಿಳ್ಕೊಂಡು ಹೇಳಿ ಹಂಗ ಅಳ್ಕೋ ಅಂತ ಅಳ್ಕೋ ಅಂತ ಮನೆಗೆ ಹೋದ್ರು.
ಆಕೆ ಅಂದ್ಲು, ಮಠದಾಗಿದ್ದು ಗುರುಗಳ ಏಳೇಳು ಜನ್ಮಕ್ಕಾಗಲ್ಲ ಅಂದಾರ, ಇನ್ನು ಇವನು ಮಾತಿಗೆ ಏನ್ ಹಾಕಿರ್ಬೇಕು ಅಂತ ತಿಳ್ಕೊಂಡು ಹೇಳಿ ಹಂಗ ಅಳ್ಕೋ ಅಂತ ಅಳ್ಕೋ ಅಂತ ಮನೆಗೆ ಹೋದ್ರು.
ಸೇವಾ ಕಾಯಕ ಎಂತ ಶಕ್ತಿ ಇರ್ತದೆ ಕಾಯಕ ಮಾಡೋದ್ರೊಳಗಂದ್ರ, ಏನು ವರ್ಷ ತುಂಬುದ್ರೊಳಗ ಒಂದು ಗಂಡು ಮಗ ನಿನಗೆ ಜನ್ಮ ತಾಳತೈತೆ ಅಂತ ಹೇಳಿದ್ನಲ್ಲ, ವರ್ಷ ತುಂಬುದ್ರೊಳಗಾಗಿ ಆ ತಾಯಿಗೆ ಒಂದು ಗಂಡು ಮಗುವಿಗೆ ಜನ್ಮವನ್ನು ಕೊಟ್ಲು.
ಸೇವಾ ಸೇವಾ ಕಾಯಕ ಎಂತ ಶಕ್ತಿ ಇರ್ತದೆ ಕಾಯಕ ಮಾಡೋದ್ರೊಳಗಂದ್ರ, ಏನು ವರ್ಷ ತುಂಬುದ್ರೊಳಗ ಒಂದು ಗಂಡು ಮಗ ನಿನಗೆ ಜನ್ಮ ತಾಳತೈತೆ ಅಂತ ಹೇಳಿದ್ನಲ್ಲ, ವರ್ಷ ತುಂಬುದ್ರೊಳಗಾಗಿ ಆ ತಾಯಿಗೆ ಒಂದು ಗಂಡು ಮಗುವಿಗೆ ಜನ್ಮವನ್ನು ಕೊಟ್ಲು.
ವರ್ಷ ತುಂಬುವುದ್ರೊಳಗಾಗಿ ಮುಂದಿನ ವರ್ಷ 3 ಜನ ಮಠಕ್ಕೆ ಬರ್ತೀರಿ, ಇಬ್ಬರಲ್ಲ 3 ಜನ ಅಂದ.
ವರ್ಷ ತುಂಬುದ್ರೊಳಗಾಗಿ ಮುಂದಿನ ವರ್ಷ 3 ಜನ ಮಠಕ್ಕೆ ಬರ್ತೀರಿ, ಇಬ್ಬರಲ್ಲ 3 ಜನ ಅಂದ.
ಬಂದ್ರು 3 ಜನ ಮಠಕ್ಕೆ ವರ್ಷ ತುಂಬಿ.
ಬಂದ್ರು 3 ಜನ ಮಠಕ್ಕೆ ವರ್ಷ ತುಂಬಿ.
ಶಿಷ್ಯ ಇವರಿಗೆ ಹೇಳಿನಿ ಅಂತ ಗೊತ್ತಿರಲಿಲ್ಲ.
ಶಿಷ್ಯ ಇವ್ರಿಗೆ ಹೇಳಿನಿ ಅಂತ ಗೊತ್ತಿರ್ಲಿಲ್ಲ.
ಅವರು ಶಿಷ್ಯನನ್ನೂ ಮಾತಾಡಿಸ್ಲಿಲ್ಲ.
ಅವರು ಶಿಷ್ಯನನ್ನು ಮಾತಾಡಿಸ್ಲಿಲ್ಲ.
ಸೀದಾ ಮಠದೊಳಗೆ ಹೋದ್ರು.
ಸೀದಾ ಮಠದೊಳಗೆ ಹೋದ್ರು, ಗುರುಗಳಿದ್ರು, ನಮಸ್ಕಾರ ಮಾಡಿದ್ರು.
ಗುರುಗಳಿದ್ರು, ನಮಸ್ಕಾರ ಮಾಡಿದ್ರು. ಯಪ ಅಂದ್ರು.
ಯಪ್ಪ ಅಂದ್ರು.
ಏನು?
ಏನು ಏನಿಲ್ಲ ಏನಿಲ್ಲ ಏನಿಲ್ಲ.
ಏನಿಲ್ಲ, ಏನಿಲ್ಲ. ಹೋದ ವರ್ಷ ನಿಮ್ಮ ಕಡೆ ನಾವು ಬಂದಾಗ ಏಳೇಳು ಜನ್ಮಕ್ಕೂ ಮಕ್ಕಳಾಗಲ್ಲ ಅಂತ ಶಾಪ ಕೊಟ್ಟ ಕಳಿಸಿದ್ರೆ, ನಿಮ್ಮ ಮಠದ ಅಂಗಳದೊಳಗೆ ಕಸ ಹೊಡೆಯುವ ಸೇವಕ ಹೇಳಿ ಕಳಿಸಿದ್ದ, ವರ್ಷ ತುಂಬುವುದ್ರೊಳಗಾಗಿ ಗಂಡು ಮಗುವಿಗೆ ಜನ್ಮ ಕೊಡ್ತೀರಿ ಅಂತ ಹೇಳಿದ.
ಹೋದ ವರ್ಷ ನಿಮ್ಮ ಕಡೆ ನಾವು ಬಂದಾಗ ಏಳೇಳು ಜನ್ಮಕ್ಕೂ ಮಕ್ಕಳಾಗಲ್ಲ ಅಂತ ಶಾಪ ಕೊಟ್ಟ ಕಳಿಸಿದ್ರೆ, ನಿಮ್ಮ ಮಠದ ಅಂಗಳದೊಳಗೆ ಕಸ ಹೊಡೆಯುವ ಸೇವಕ ಹೇಳಿ ಕಳಿಸಿದ್ದ, ವರ್ಷ ತುಂಬುವುದೊಳಗಾಗಿ ಗಂಡು ಮಗುವಿಗೆ ಜನ್ಮ ಕೊಡ್ತೀರಿ ಅಂತ ಹೇಳಿದ.
ಗುರುಗಳಿಗೆ ಶಕ್ತಿ ಇಲ್ಲ ಕರೆ, ಮಠದಾಗ ಸೇವಾ ಮಾಡು ಕಸ ಹೊಡೆಯುವ ವ್ಯಕ್ತಿ ಕಡೆ ಶಕ್ತಿ ಐತಲ್ಲ ಅಂತ ನಿಮಗ ಹೇಳಿ ಹೋಗಾಕ ಬಂದೀನಿ ಅಂದ್ಲು.
ಗುರುಗಳಿಗೆ ಶಕ್ತಿ ಇಲ್ಲ ಕರೆ, ಮಠದಾಗ ಸೇವಾ ಮಾಡು ಕಸ ಹೊಡೆಯುವ ವ್ಯಕ್ತಿ ಕಡೆ ಶಕ್ತಿ ಐತಲ್ಲ ಅಂತ ನಿಮಗೆ ಹೇಳಿ ಹೋಗಾಕ ಬಂದೀನಿ ಅಂದ್ಲು.
ಹೇಳಿ ಹೋಗಾಕ ಬಂದೀನಿ.
ಹೇಳೋಗಾಕ ಬಂದೀನಿ.
ಅವಾಗ ಗುರುಗಳೊಂದು ಮಾತು ಹೇಳ್ತಾರ, ನೋಡುವ ತಂಗಿ, ನಾ ಹೇಳಿದ್ದು ಕರೆ, ನಮ್ಮ ಶಿಷ್ಯ ಹೇಳಿದ್ದು ಕರೆ.
ಅವಾಗ ಗುರುಗಳೊಂದು ಮಾತು ಹೇಳ್ತಾರ, ನೋಡುವ ತಂಗಿ, ನಾ ಹೇಳಿದ್ದು ಕರೆ, ನಮ್ಮ ಶಿಷ್ಯ ಹೇಳಿದ್ದು ಕರೆ, ಯಾಕ ನಾ ಹಂಗ ಹೇಳಿ ಕಳಿಸ್ತೀನಿ ಅಂದ್ರ, ನನ್ನ ಶಿಷ್ಯ ನಾ ರಾತ್ರಿ ಮಲಗಿರ್ಬೇಕಾದ್ರ ನನ್ನ ಪಾದಗಳನ್ನ ಆನಂದದಿಂದ ಒತ್ತುತ್ತಾ ಇರ್ತಿದ್ದ.
ಯಾಕ ನಾ ಹಂಗ ಹೇಳಿ ಕಳಿಸೀನಿ ಅಂದ್ರ, ನನ್ನ ಶಿಷ್ಯ ನಾ ರಾತ್ರಿ ಮಲಗಿರ್ಬೇಕಾದ್ರ ನನ್ನ ಪಾದಗಳನ್ನ ಆನಂದದಿಂದ ಒತ್ತುತ್ತಾ ಇರ್ತಿದ್ದ. ಅವಾಗ ನನ್ನ ಮನಸ್ಸಿನೊಳಗ ನಾ ಆನಂದದಿಂದ ನನ್ನ ಶಿಷ್ಯನಿಗೆ ನಾ ಹಾರೈಸ್ತಿದ್ದ.
ಅವಾಗ ನನ್ನ ಮನಸ್ಸಿನೊಳಗ ನಾ ಆನಂದದಿಂದ ನನ್ನ ಶಿಷ್ಯನಿಗೆ ನಾ ಹಾರೈಸ್ತಿದ್ದ.
ಎಷ್ಟು ಚಲೋ ಮಠದೊಳಗೆ ಕಾಯಕ ಮಾಡಕತ್ತಾನ, ಎಷ್ಟು ಚಲೋ ಸೇವಾ ಮಾಡಕತ್ತಾನ ಅಂದ ಬಳಿಕ ಆನಂದವಾಗ್ಲಿ ಅಂತ ನಾ ಹಾರೈಸ್ತಿದ್ದ.
ಎಷ್ಟು ಚಲೋ ಮಠದೊಳಗೆ ಕಾಯಕ ಮಾಡಕತ್ತಾನ, ಎಷ್ಟು ಚಲೋ ಸೇವಾ ಮಾಡಕತ್ತಾನ ಅಂದ ಬಳಿಕ ಆನಂದವಾಗ್ಲಿ ಅಂತ ನಾ ಹಾರೈಸ್ತಿದ್ದ.
ನನ್ನೆಲ್ಲ ಶಕ್ತಿ ಎಲ್ಲಿ ಹೋಗ್ಯದ ಅಂದ್ರ ಮಠದೊಳಗ ಕಸ ಹೊಡೆಯುವ ಸೇವಕನೊಳಗ ಬಂದದೆ ಅಂತ ಗುರುಗಳು ಹೇಳಿದ್ರು.
ನನ್ನೆಲ್ಲ ಶಕ್ತಿ ಎಲ್ಲಿ ಹೋಗ್ಯದ ಅಂದ್ರ ಮಠದೊಳಗ ಕಸ ಸೇವಕನೊಳಗ ಬಂತದೆ ಅಂತ ಗುರುಗಳು ಹೇಳಿದ್ರು.
ಅದಕ್ಕಾಗಿ ಹೇಳೋದಿಲ್ಲೇನು, ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕುತಿ, ದೊರೆಯದನ್ನ ಮುಕುತಿ.
ಅದಕ್ಕಾಗಿ ಹೇಳೋದಿಲ್ಲೇನು, ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕುತಿ, ದೊರೆಯದನ್ನ ಮುಕುತಿ.
ಅನೇಕ ಶಾಸ್ತ್ರಗಳನ್ನು ಓದಿದ್ರೇನು, ಪುರಾಣಗಳನ್ನು ಓದಿದ್ರೇನು, ಗುರುವಿನ ಗುಲಾಮನಾಗುವ ತನಕ ನಮಗ ಮುಕ್ತಿನೇ ದೊರೆಯೋದಿಲ್ಲ ಅನ್ನುವಂತ ಮಾತನ್ನ ತತ್ವಪದಕಾರರು ಬರೀತಾರ.
ಅನೇಕ ಶಾಸ್ತ್ರಗಳನ್ನ ಓದಿದ್ರೇನು, ಪುರಾಣಗಳನ್ನ ಓದಿದ್ರೇನು, ಗುರುವಿನ ಗುಲಾಮನಾಗುವ ತನಕ ನಮಗ ಮುಕ್ತಿಯೇ ದೊರೆಯುವುದಿಲ್ಲ ಅನ್ನುವಂತ ಮಾತನ್ನ ತತ್ವಪದಕಾರರು ಬರೀತಾರ.
ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕುತಿ.
ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕುತಿ.